ನಾನು ಯಾರೊಬ್ಬರು ಹೆದರಿಕೆ ಹಾಕ್ತಾರೆ ಅಥವಾ ಕೊಲೆ ಮಾಡ್ತೀನಿ ಅಂತೇಳಿ ಬೆದರಿಸ್ತಾರೋ ಏನೇ ಮಾಡ್ರೂ ಕೂಡ ನಾನು ಹೆದರೋ ಮನುಷ್ಯ ಇಲ್ಲ. ಯಾರೋ ಒಬ್ಬರು ಹೇಳಿದ ಮಾತಿಗೆ ಕೇಳಿಕೊಂಡು ನಾನು ಹಿಂದೂ, ನಾನು ಮುಂದು, ನಾನು ಅವನು ಇವನು ಅಂತ ಹೋರಾಡಿದ್ರೆ ಅವರಿಗೆ ಜ್ಞಾನದ ಪ್ರಜ್ಞೆನೇ ಇರಲ್ಲ. ಯಾಕಂದ್ರೆ ಅವರು ಯಾವುದೋ ಒಂದು ಆಮಿಷಕ್ಕೆ ಒಳಗಾಗಿರ್ತಾರೆ. ಅವರನ್ನು ಆಡಿಸೋನು ಮತ್ತೊಬ್ಬನು ಇರ್ತಾನೆ, ಇವರು ಆಡುವರಷ್ಟೇ. ಮನದಲ್ಲಿ ಬದ್ನಿಕಾಯಿ, ಬಾಯಲ್ಲಿ ಬಸವಣ್ಣ. ಇಲ್ಲಿ ಬಸವಣ್ಣ ಅಂತಾರೆ, ಆ ಕಡೆ ಹೋದ್ರೆ ಮತ್ತೆ ವೈದಿಕರು ಗುಲಾಮರಾಗ್ತಾರೆ. ಇಲ್ಲಿ ಶರಣತತ್ವ ಅಂತಾರೆ, ಅಲ್ಲಿ ಹೋಗಿದ್ದು ಮತ್ತೆ ಮನುವಾದಿಗಳು ಗುಲಾಮ್ ಆಗ್ತಾರೆ. ದಿನಕ್ಕೆ ಎರಡು ಸರಿ ಲಿಂಗಾಯತರಾದರು ನೀವು ಯಾವ್ದು ಊರು ದೇವ್ರಿಗೆ ಹೋಗ್ರಿ, ನಾಡು ದೇವ್ರಿಗೆ ಹೋಗ್ರಿ, ಕುರುಬ ಯಾವ ದೇವ್ರಿಗಾರು ಹೋಗ್ರಿ, ಆದರೆ ಪದ್ಧತಿ ಎರಡು ಸಾರಿ ಲಿಂಗ ಪೂಜೆ ಮಾಡೋ ಪದ್ಧತಿ ನೀವು ಮನವರಿಕೆ ಮಾಡ್ಕೋಬೇಕು. ಲಿಂಗಾಯತರಾದವರು ನೀವು ಫಸ್ಟ್ ಲಿಂಗಾಯತರಾಗಿ, ಆಮೇಲೆ ನೀವು ಹಿಂದೂ ಆಗ್ರಿ ಅಥವಾ ಕಿಸಾಯಿ ಆಗ್ರಿ ಮತ್ತು ಏನಾರು ಆಗ್ರಿ, ಫಸ್ಟ್ ಲಿಂಗಾಯತರಾಗಿ. ನೀವು ಲಿಂಗಾಯತರಾಗಲಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ನಾನು ಲಿಂಗಾಯತ ಅಂತ ಆಹಾರತೆ ನಿಮಗಿರೋದಿಲ್ಲ.
ಚೊಂಡೆಯವರೇ, ನಿಮ್ಮ ಪರಿಚಯ ಅಂತೂ ವಚನ ವಾಹಿನಿ ಮೂಲಕ ಭಾಳ ಫೇಮಸ್ ಆಗಿರಿ. ಮುಖ್ಯವಾಗಿ ನಿಮ್ಮ ಮೇಲೆ ಆರೋಪ ಅಥವಾ ಏನಂದ್ರೆ ನೀವು ಭಾಳ ಜಗಳಗಂಟ್ರದಿರಿ, ಸಿಟ್ಟಿಗೇಳ್ತೀರಿ, ಭಯಂಕರ ಸ್ಟ್ರಾಂಗಾಗಿ ಟೀಕೆ ಮಾಡ್ತೀರಿ. ಹಾಗಂತ ನಾವು ನಿಮ್ಮನ್ನು ಪ್ರೊಜೆಕ್ಟ್ ಮಾಡಲಿಕ್ಕೆ ಯಾವುದೇ ರೀತಿಯ ಸಂಕೋಚ ಇಲ್ಲ. ಯಾಕಂದ್ರೆ ನಿಮಗೆ ವಚನಶಾಸ್ತ್ರ ಮತ್ತು ಬಸವ ತತ್ವದ ಬಗ್ಗೆ ಭಾಳ ಗಣಾಚಾರದ ರೀತಿಯಲ್ಲಿ ಅಭಿಮಾನ ಇದೆ. ಸ್ಮೂತಾಗಿ ಹೇಳೋದಕ್ಕಿಂತಲೂ ಈಗ ಕಠಿಣವಾಗಿ ಹೇಳಬೇಕು ಗಣಾಚಾರ ಮಾರ್ಗ ಅನ್ನೋದು ನಿಮಗೆ ನಂಬಿಕೆ ಇದೆ, ಅದಕ್ಕೆ ಒಂದು ಅವಕಾಶ ಆಗಿದೆ. ನೀವು ಆ ರೀತಿಯ ಸಮಸ್ಯೆಗಳನ್ನು ಈ ಬೆದರಿಸುವ ತಂತ್ರಗಳು ಬಂದಾಗ ಹೇಗೆ ಎದುರಿಸ್ತೀರಿ? ಏನನ್ನು ನೀವು ಅವ್ರ ಜೊತೆ ಸಂವಾದ ಮಾಡ್ತೀರಿ?
ಮೊದಲಿಗೆ ನಿಮಗೆ ಶರಣಾರ್ಥಿಗಳು. ಇದು ಹೆದರಿಸೋದು ಮತ್ತು ಬೆದರಿಸೋದು ಇದು ನನಗಂತೇಳಿ ಸೀಮಿತ ಇಲ್ಲ. ಹಿಂದೆ ಬಸವಣ್ಣಗೂ ಅದೇ ಥರ ಆಗಿತ್ತು. ಬಸವಣ್ಣವ್ರನ್ನ ಗಡೀಪಾರು ಮಾಡಿದ್ರು, ಶರಣರನ್ನು ಆನೆ ಕಾಲಿಗೆ ಕಟ್ಟಿ ಎಳಸಿ ಆನೆ ತುಳಿತಕ್ಕೆ ಮಾಡಿದ್ರು, ಹಲವಾರು ಶರಣರು ಕೊಲೆ ಮಾಡಿದ್ರು, ಹಲವಾರು ಶರಣರಿಗೆ ಚಿತ್ರಹಿಂಸೆ ಕೊಟ್ಟು ಕಣ್ಣು ಕೈ ಕಿವಿ ಎಲ್ಲ ಕಿತ್ತಿದ್ರು. ಇಲ್ಲಿ ನಾನು ಥಿಂಕ್ ಮಾಡಿದೆ ಅಂತಂದ್ರೆ, ಬಾರದು ಬಪ್ಪದು ಬಪ್ಪದು ತಪ್ಪದು, ನಾಳೆ ಬರೋದು ಹಿಂದೆ ಬರಲಿ, ಮರಣಹೇ ಮಾನವಮಿ ಎಂದ ನನ್ನ ಶರಣ ತತ್ವ. ಶರಣರಿಗೆ ಸಂಸಾರ ಇರಲಿಲ್ವ?
ಇತ್ತು.
ಹೆಂಡ್ರ ಮಕ್ಕಳು ಇರಲಿಲ್ವ? ಅವರು ಬದುಕಿಲ್ವ, ಬಾಳಿಲ್ವ? ತಾಯಿ ತಂದೆ ಎಲ್ಲ ಕುಟುಂಬನಿತ್ತು. ಹಂಗಂತೇಳ್ಬಿಟ್ಟು ಅವರು ದಬ್ಬಾಳಿಕೆ ಮಾಡೋ ಸಮಯದಲ್ಲಿ ತತ್ವ ಬಿಟ್ಟಿಲ್ಲ, ಆಚರಣೆ ಬಿಟ್ಟಿಲ್ಲ, ಹೋರಾಟ ಬಿಟ್ಟಿಲ್ಲ. ಅದೇ ನಿಟ್ಟಲ್ಲಿ ನಾನು ಬರ್ತಾಯಿದ್ದೀನಿ. ಈ ಹೋರಾಟಗಳೆಲ್ಲವೂ ಹಿಂದೆ ನಿಂತು ಹೋರಾಟ ಅವರು ಬೈತಾರೆ, ಹಿಂದೆ ನಿಂತು ತೆಗಳ್ತಾರೆ, ಹಿಂದೆ ನಿಂತು ಧಮಕಿ ಹಾಕ್ತಾರೆ ಅಥವಾ ಬೆದರಿಕೆ ಹಾಕ್ತಾರೆ. ಮುಂದೆ ಬಂದು ನಿಂತು ಮಾತಾಡೋಂಥ ಶಕ್ತಿ ಯಾರಿಗಿದ್ದರೆ ನಾನು ನೇರವಾಗಿ ಅವ್ರಿಗೆ ಆನ್ಸರ್ ಕೊಡೋಂಥ ಶಕ್ತಿ ನನ್ನ ಹತ್ರ ಇದೆ. ಬಸವಾದಿ ಶರಣರು ನನಗೆ ಕೊಟ್ಟಿದ್ದಾರೆ, ನಾನು ಕೊಡ್ತೀನಿ. ಅದು ಸಜ್ಜನರಾಗಿ ಬಂದರೆ ಮಾತ್ರ ಕೊಡ್ತೀವಿ. ಒಂದು ವೇಳೆ ಗುಂಪುಗಾರಿಕೆ ಬಂದರೆ ನಾನು ಅದೇ ಥರನೂ ಇದ್ದೀನಿ. ಕಾನೂನಾತ್ಮಕ ಬಂದರೂ ನಾನು ಹೋರಾಟದಲ್ಲಿ ಇದ್ದೀನಿ. ನಾನು ಯಾರೊಬ್ಬರು ಹೆದರಿಕೆ ಹಾಕ್ತಾರೆ ಅಥವಾ ಕೊಲೆ ಮಾಡ್ತೀನಿ ಅಂತೇಳಿ ಬೆದರಿಸ್ತಾರೋ ಏನೇ ಮಾಡಿದ್ರು ಕೂಡ ನಾನು ಹೆದರೋ ಮನುಷ್ಯ ಇಲ್ಲ. ನಾನು ಹೆಂಗೆ ಡಿಸೈಡ್ ಮಾಡಿದೆ ಅಂದರೆ, ದೇಹವೂ ನನ್ನದಲ್ಲ, ಪ್ರಾಣವೂ ನನ್ನದಲ್ಲ, ಜೀವವೂ ನನ್ನದಲ್ಲ, ಜಗತ್ತು ನನ್ನದಲ್ಲ. ಇಂಥ ಒಂದು ವಿಷಯದಲ್ಲಿ ನಾನು ಬದುಕಬೇಕಾದ್ರೆ ಈ ಹೆದರಿಕೆ ಹಾಕೋರಿಗೆ ಹೆದರ್ಕೊಂಡು ನಾನು ಏನಾದರೂ ಎಲ್ಲೋ ಮೂಲಿ ಸೇರಿದರೆ ಅದು ನನ್ನಂಥ ಹೇಡಿತನದಲ್ಲಿ ಬಸವತತ್ವ ಹೇಳೋದು ಮಹಾ ತಪ್ಪು ಅಂತ ನಾನು ಭಾವಿಸ್ತೇನೆ.
ಅಲ್ಲ, ಅದನ್ನು ನಯವಾಗಿ ಹೇಳ್ಬೋದು ಅಂತಾರಲ್ಲ ಸರ್.
ನಯವಾಗಿ ಹೇಳಿದರೆ ಏನಾಗುತ್ತಂದರೆ, ಈಗ 100ಕ್ಕೆ 99% ನಾನು ಲಿಂಗಾಯತ ಎನ್ನುವ ಮನಸ್ಥಿತಿ ಹೊಂದಿರತಕ್ಕಂಥ ಯುವಕರು ತನ್ನ ಧರ್ಮ, ತತ್ವ, ಆಚಾರ ವಿಚಾರ, ಶರಣರ ಚಿಂತೆ ಇಲ್ಲದೆ, ವಚನ ಅಧ್ಯಯನ ಮಾಡದೆ, ತನ್ನ ಕುಟುಂಬದ ಅರಿವು ತತ್ವವನ್ನು ತಿಳಿಯದೆ, ತಾಯಿ ತಂದೆಯ ಬದುಕು ತಿಳಿಯದೆ, ಸಂಬಂಧಗಳದನ್ನು ಬದುಕು ತಿಳಿಯದೆ, ಯಾರೋ ಒಬ್ಬರು ಹೇಳಿದ ಮಾತಿಗೆ ಕೇಳಿಕೊಂಡು ನಾನು ಹಿಂದೂ, ನಾನು ಮುಂದು, ನಾನು ಅವನು ಇವನು ಅಂತ ಹೋರಾಡಿದ್ರೆ ಅವರಿಗೆ ಜ್ಞಾನದ ಪ್ರಜ್ಞೆನೇ ಇರಲ್ಲ. ಯಾಕಂದ್ರೆ ಅವರು ಯಾವುದೋ ಒಂದು ಆಮಿಷಕ್ಕೆ ಒಳಗಾಗಿರ್ತಾರೆ. ಅವರನ್ನು ಆಡಿಸೋನು ಮತ್ತೊಬ್ಬನು ಇರ್ತಾನೆ, ಇವರು ಆಡುವರಷ್ಟೇ. ಆ ಆಡಿಸೋನು ಬಟ್ಟೆ ತೆಗೆದು ಕುಣಿಯಂದ್ರೆ ಕುಣಿಬೇಕು, ಚಡ್ಡಿ ಕೆಡ್ತಿದ್ದು ಕುಣಿಯಂದ್ರೆ ಕುಣಿಬೇಕು. ಆ ಒಂದು ಮನಸ್ಥಿತಿ ಹೊಂದಂಥ ಅಜ್ಞಾನದಲ್ಲಿದ್ದಂತಹ ಲಿಂಗಾಯತ ಯುವಕರೇ ಇದೆಲ್ಲ ಮಾಡೋರು. ನಿಮಗೆ ಮುಸಲ್ಮಾನರು ಬಂದು ನನಗೆ ಧಮಕಿ ಹಾಕೋದಿಲ್ಲ, ಅಥವಾ ಮೇಲ್ವರ್ಗದವ್ರು ಯಾರೂ ಕೂಡ ನನಗೆ ಧಮಕಿ ಹಾಕೋದಿಲ್ಲ, ಅಥವಾ ದಲಿತರು ಯಾರೂ ನಂಗೆ ಧಮಕಿ ಹಾಕೋದಿಲ್ಲ. ಈ ಧಮಕಿ ಮತ್ತು ಕೊಲೆ ಬೆದರಿಕೆ ಹಾಕೋರೆಲ್ಲರೂ ಅಜ್ಞಾನದಲ್ಲಿದ್ದಂತಹ ವಚನಾರ್ಥ ಆಗದಿರ್ತಕ್ಕಂತಹ ಲಿಂಗಾಯತರು ಯುವಕರೇ. ಅದರಿಂದ ಕೆಲವರು ಗುಂಪುಗಾರಿಕೆ ಮಾಡ್ದಂತಹ ಮಠಾಧೀಶರು ಕೈವಾಡ ಇರುತ್ತೆ. ಅದು ಲಿಂಗಾಯತ ಮಠಾಧೀಶರೇ, ಮತ್ತು ಬೇರೆ ಮಠಾಧೀಶರು. ಅಲ್ಲಿ ಇವರೆಲ್ಲ ಲೈಟ್ ಇದ್ದಂಗೆ ಸ್ವಿಚ್ ಆನ್ ಆಫ್ ಮಾಡೋದು ಬೇರೆ ಕಡೆ ಇರುತ್ತೆ.
ಬೇರೆ ಕಡೆ
ಆ ಸ್ವಿಚ್ ಆನ್ ಆಫ್ ಮಾಡೋನ್ನು ಒಳಗಿರ್ತಕ್ಕಂತಹ ಕತ್ತಲು ಏನಂತ ಹೇಳ್ಬಿಟ್ಟು ಈ ಅಜ್ಞಾನದಲ್ಲಿರ್ತಕ್ಕಂಥ ಲಿಂಗಾಯತ ಯುವಕರಿಗೆ ಅರ್ಥ ಆಗೋದಿಲ್ಲ. ಅದಕ್ಕೆ ನೀನು ಅಲ್ಲಿ ಮನ್ಸಿಗೆ ಬಂದಂತೆ ಕೂಗಾಡ್ತಾರೆ, ಮನ್ಸಿಗೆ ಬಂದಂತೆ ಹೋರಾಡ್ತಾರೆ, ಮನ್ಸಿಗೆ ಬಂದಂತೆ ಫೇಸ್ಬುಕ್ಕಲ್ಲಿ ಹೇಳ್ತಾರೆ. ಫೇಸ್ಬುಕ್ ಜಾಲತಾಣ ಅದು ಅವ್ರ ಸೊತ್ತು ಅಲ್ಲ, ನನ್ನ ಸೊತ್ತು ಭೀ ಅಲ್ಲ. ಅವ್ರು ಎಷ್ಟೇ ನನ್ನ ಮೇಲೆ ದಬ್ಬಳಿಕೆ ದೌರ್ಜನ್ಯ ನನ್ನ ಬಗ್ಗೆ ಮಾಡಿದ್ರು ಕೂಡ 100ಕ್ಕೆ 90% ಜನ ಅಜ್ಞಾನದಲ್ಲಿದ್ದಂತಹ ಜನರು ಈ ದೇಶದಲ್ಲಿ ಜಗತ್ತಿನಲ್ಲಿ ಸಿಗ್ತಾರೆ. 10% ಜನ ಮಾತ್ರ ಸಜ್ಜನರು, ಜ್ಞಾನವಂತರು, ಅರ್ಥರು, ತಿಳಿದವರು ಮತ್ತು ಅವರಲ್ಲಿ ಅವರೇ ಒಂದು ಅವರಲ್ಲಿರ್ತಕ್ಕಂಥ ಚೈತನ್ಯ ನೋಡಿದಂಥ ಜನ ಇದ್ದಾರೆ. ಆ ಜನರಿಗೆ ನಾನು ಹೆಂಗಿದೆ ಅಂದ್ರೆ, ನಾನು ಒಂದು ವಿಶ್ವ ಮಾನವ ಅಥವಾ ವಿಶ್ವಪ್ರಿಯ ಅಂದಂಗೆ ಅವ್ರು ನನಗೆ ಟೀಕೆ ಇದು ನನಗೆ ಅಪ್ಪಿಕೊಳ್ತಾರೆ. ಈ ಟೀಕೆ ಮಾಡ್ರೆ ಮಾಡ್ತಾ ಇರ್ತಾರೆ ಸರ್, ಅದನ್ನು ಚಿಂತಿಸಲ್ಲ. ಅವ್ರು ಎಷ್ಟು ಅವ್ರನ್ನ ಟೀಕೆ ಮಾಡ್ತಾರೋ, ಎಷ್ಟು ನನ್ನ ವಿರೋಧ ಮಾಡ್ತಾರೋ, ಎಷ್ಟು ಅವ್ರು ನನ್ನನ್ನು ಕೊಲೆ ಬೆದರಿಕೆ ಹಾಕ್ತಾರೋ ಅಷ್ಟು ನಾವು ಎತ್ತರಕ್ಕೆ ನಾನು ಬೆಳಿತೀನಿ, ಅದು ನನಗೆ ಗೊತ್ತಿದೆ. ಅದಕ್ಕಾಗ್ಬಿಟ್ಟು ನಾನು ಚಿಂತಿಸಲ್ಲ, ಅದಕ್ಕೆ ತಲೆನೇ ಕೆಡಿಸ್ಕೊಳ್ಳ ಇಲ್ಲ ಸರ್, ಅದರಲ್ಲ.
ಒಟ್ಟ ನೀವು ಹೆದರಂಗಿಲ್ಲ, ಪ್ರಾಣಕ್ಕೆ ಹೆದರಂಗಿಲ್ಲ.
ಪ್ರಾಣ ಯಾರು ಸೊತ್ತು ಸರ್? ಇಲ್ಲಿ ಇದು ಶಾಶ್ವತವಾಗಿರ್ಲಾಕ ಬಂದಿನ ಪ್ರಾಣನೇ ಇಲ್ಲವಲ್ಲ. ಇಲ್ಲಿ ಶಾಶ್ವತವಾಗಿ ನಾನು ಪ್ರಾಣ ಬೇಕಂತ ಹೇಳ್ಬಿಟ್ಟು ಅನ್ನೋನು ಲಿಂಗಾಯತನಲ್ಲ.
ಯಾಕೆ ನೀವು ಸುಮ್ಮನೆ ತಪ್ಪಾದಿಗೆ ಮಾತಾಡ್ತೀರಿ ಅನ್ನುವಂಥ ಭ್ರಮೆ ಅವ್ರಿಗೆ ಉಂಟಾಗ್ತದೆ. ನೀವು ಸತ್ಯನೇ ಹೇಳಕತ್ತೀರಿ.
ಇಲ್ಲ, ಆ ಸತ್ಯ ಹೌದು.
ನೀವೇನು ಹೇಳೋದು ಲಿಂಗಾಯತರಿಗೆ ಹೇಳ್ತೀರಿ.
ಲಿಂಗಾಯತರಿಗೆ ಬಿಟ್ಟು ನಾನು ಯಾರು ಬೇರೆ ಯಾರಿಗೂ ಹೇಳಲ್ಲ.
ಹ್ಞೂ
ಲಿಂಗಾಯತರ ಯಾಕಂದ್ರೆ ಇಲ್ಲಿ 12ನೇ ಶತಮಾನದಲ್ಲಿ ಅಪ್ಪ ಬಸವಣ್ಣ
ಹ್ಞೂ
ಮನುಸ್ಮೃತಿಗಳನ್ನು ಮತ್ತು ಮನುವಾದಿಗಳನ್ನು ಬಿಟ್ಟು ಬಂದು ಹೊರಬಂದು ಇವತ್ತು ಒಂದು ಭವ್ಯವಾದ ಸಮಾಜ ಮತ್ತು ಭವ್ಯವಾದ ಒಂದು ವಚನ ಸಾಹಿತ್ಯ ನಮ್ಮನ್ನು ಕೊಟ್ಟಿದ್ದಾರೆ. ಅದನ್ನು ಅದು ಉಳಿಸ್ಕೊಳ್ಳೋ ಆ ಕೆಲಸ ನಮ್ದು ಎಲ್ಲರದ್ದು ಅದರಲ್ಲಿ ಪಾಲಿದೆ, ನಂದಿದೆ, ನಿಮ್ಮದಿದೆ. ಪ್ರತಿಯೊಬ್ಬ ನಾನು ಲಿಂಗಾಯತ ಅನ್ನೋನು ಎಲ್ಲರೂ ಕೂಡ ಅದು ಉಳಿಸ್ಕೋಬೇಕನ್ನೋ ಪರ್ಯಾಯ ಗೊತ್ತಿದೆ. ಒಂದು ವೇಳೆ ನಾವು ಅದಕ್ಕೆ ಉಳಿಸ್ಕೊಳ್ಳಿಲ್ಲ ಅಂತಂದ್ರೆ ಇವ್ರಿಗೆ ಈಗ ಗೊತ್ತಾಗಲ್ಲ. ಇವರು ಹೋರಾಡ್ತಾರೆ, ಕೀಚಾಡ್ತಾರೆ, ಒಂದು 4-5 ದಿವಸ 5-6 ದಿವ್ಸಕ್ಕೆ ಒಂದು ಒಂದು ಸ್ವಲ್ಪ ದಿವ್ಸಕ್ಕೆ ಇವರು ಎಲ್ಲವನ್ನು ಬಂದ್ ಮಾಡ್ತಾರೆ, ಸ್ವಿಚ್ ಹಾಕೊಂಡು ಬಂದ್ ಮಾಡ್ತಾನೆ. ಮುಂದೆ ಇವ್ರ ಮಕ್ಕಳ ಭವಿಷ್ಯ,
ಹ್ಞೂ
ಇವ್ರ ಮಕ್ಕಳು ಭವಿಷ್ಯ ಹೆಂಗಿರ್ತಂದ್ರೆ ಬೀದಿ ಮೇಲೆ ಹೆಣವಾಗಿ ಬೀಳ್ಬೇಕು ಒಂದು, ಇಲ್ಲ ಗುಲಾಮನಾಗಿರ್ಬೇಕು ಒಂದು. ಯಾರು ಗುಲಾಮ? ಸ್ವಿಚ್ ಹಾಕೊಂಡು ಗುಲಾಮ್ ಇರ್ಬೇಕು ಆಗಿರ್ತಾರೆ. ಇವ್ರಿಗೆ ನಿಜವಾದ ಮಕ್ಕಳ ಭವಿಷ್ಯ ಮತ್ತು ಇವ್ರ ಭವಿಷ್ಯ ಗೊತ್ತಾದರೆ ಯಾರೂ ಕೂಡ ಈ ಥರ ಹೊಲಸು ಮಾತಾಡೋದಾಗಲಿ ಮತ್ತು ನಮಗೆ ಬೆದರಿ ಕೊಡೋದು ಮಾಡುವಂಥ ಲಿಂಗಾಯತರು ಆಗಿರೋದಿಲ್ಲ. ಇವರು ಲಿಂಗದ ಅರಿವು, ಅಂಗದ ಅರಿವು ಅರಿಯದಿರ್ತಕ್ಕಂತಹ ಮೂರ್ಖ ಲಿಂಗಾಯತರು ಎಂದು ನಾನು ಭಾವಿಸುತ್ತೇನೆ. ಸೊ ಇವರು ಸಜ್ಜನ ಲಿಂಗಾಯತರಾಗಬೇಕು, ಅಥವಾ ನನ್ನ ಧರ್ಮಕ್ಕೊರಗಾಗಿ ನಾನು ದುಡಿಬೇಕು, ಅಥವಾ ನನ್ನ ತತ್ವ ಉಳಿಬೇಕು. ನನ್ನ ಈಗೊತ್ತು ಲಿಂಗಾಯತ್ ಮಾಡಿದ್ದು ಬಸವಣ್ಣ ಹೊರತು ಇವರು ಯಾರಿಗೋ ಇವರು ಯಾರೋ ಬಂದುಬಿಟ್ಟು ಬೇರೆ ಇವ್ರಿಗೆ ಯಾರೋ ಮೇಲ್ಜಾತಿಯವರು ಮತ್ತು ಇನ್ನೊಬ್ಬರು ಯಾರೋ ಪುರೋಹಿತಶಾಹಿಗಳು ಇವ್ರಿಗೆ ಲಿಂಗಾಯತ್ ಅಂತೇಳಿ ನಾಮಕರಣ ಮಾಡಲ್ಲ. ಇವರು ಎಲ್ಲರೂ ನಾಮಕರಣ ಮಾಡೋದು ಬಸವಣ್ಣ.
ಹ್ಞೂ
ಆ ಬಸವ ತತ್ವದ ಮಾರ್ಗ ಬಿಟ್ಟು ಇನ್ನೊಬ್ಬನ ಮಾರ್ಗದಾಗ ಹೋಗ್ತಂತಂದ್ರೆ ಅದಕ್ಕೆ ನಮ್ಗೆ ಕೋಪ ಬರಲ್ವ?
ಹೌದು, ಸಾತ್ವಿಕ ಸಿಟ್ಟು ಸ್ವಲ್ಪ ಆಕ್ರೋಶ ಆಗ್ಬಿಡ್ತದೆ.
ಇದ್ದೇ ಇರುತ್ತೆ, ಇರುತ್ತೆ. ಯಾಕಂದ್ರೆ ನಾನು ಅಲ್ಲಿ ನಾನು ಉಳಿಬೇಕು, ನನ್ನ ಧರ್ಮ ಉಳಿಬೇಕು. ನಾನು ಉಳಿದು ಧರ್ಮ ಉಳಿದ್ರೆ ನನ್ನ ಮಕ್ಕಳ ಭವಿಷ್ಯ ಇರುತ್ತೆ, ಈ ಸಮಾಜ ಭವಿಷ್ಯ ಇರುತ್ತೆ. ಈ ಸಮಾಜ ಭವಿಷ್ಯ ಹಾಳಾಗ್ತಾ ಕಣ್ಣು ಮುಚ್ಕೊಂಡು ಕೂತ್ಕೋಬೇಕಂತಂದ್ರೆ ಇದೆಷ್ಟು ಸತ್ಯ? ಇಲ್ಲಿ ನಮ್ಮಲ್ಲಿ ಹಲವಾರು ಲಿಂಗಾಯತಲ್ಲಿರ್ತಕ್ಕಂತಹ ಗುರುಗಳಾಗಿರ್ಬೋದು, ಸಂಘಟಿತರಾಗಿರ್ಬೋದು, ಅಥವಾ ಹಲವಾರು ತತ್ವಬೋಧಕರಾಗಿರ್ಬೋದು, ಘಟಾನುಘಟಿ ಸಂಘಟನೆ ಕಟ್ಟಿದಂಥ ಹೆಸರು ಬೇಡ ವ್ಯಕ್ತಿಗಳಿಗೆಲ್ಲರೂ ಕೂಡ ಮುಖವಾಡ ಹಾಕಿದ ಲಿಂಗಾಯತರು ನಾನು ನೋಡಿದ್ದೀನಿ.
ಮನದಲ್ಲಿ ಬದ್ನಿಕಾಯಿ, ಬಾಯಲ್ಲಿ ಬಸವಣ್ಣ. ಇಲ್ಲಿ ಬಸವಣ್ಣ ಅಂತಾರೆ, ಆ ಕಡೆ ಹೋದ್ರೆ ಮತ್ತೆ ವೈದಿಕರು ಗುಲಾಮರಾಗ್ತಾರೆ. ಇಲ್ಲಿ ಶರಣತತ್ವ ಅಂತಾರೆ, ಅಲ್ಲಿ ಹೋಗಿದ್ದು ಮತ್ತೆ ಮನುವಾದಿಗಳು ಗುಲಾಮ್ ಆಗ್ತಾರೆ. ಸೊ ಈ ಥರ ಲಿಂಗಾಯತರು ಅಂದಾಗ ನಮ್ಗೆ ಆಕ್ರೋಶ ಬರೋದು ಹೆಂಗೆ? ಈಗ ನಿಮ್ಗೆ ಎಕ್ಸಾಂಪಲ್, ಶರಣ ಶಕ್ತಿ ಅಂತೇಳ್ಬಿಟ್ಟು ಬುಕ್ ಬಿಡುಗಡೆ ಆಯಿತು.
ಸಿನಿಮಾ.
ಇಲ್ಲ, ವಚನ ದರ್ಶನ ಅಂತೇಳ್ಬಿಟ್ಟು ಒಂದು ಅದಕ್ಕೂ ಹೇಳ್ತೀನಿ.
ವಚನ.
ವಚನ ದರ್ಶನ ಬುಕ್ ಬಿಡುಗಡೆ ಆದಾಗ ಈ ರಾಜ್ಯದಲ್ಲಿ ಲಿಂಗಾಯತರು ಎಣಸು ಒಳಪಂಗಡದಲ್ಲಿ ಸೇರಿದ್ರೆ 3,82,96,000 ಜನ ಇದ್ದಾರೆ. ಬೇಡ, ಒಳಪಂಗಡ ಬಿಟ್ಟು ನಿಜವಾದ ಮಠ ಕಟ್ಕೊಂಡು ಧರ್ಮವನ್ನು ಪಾಲನೆ ಮಾಡ್ತೀವಿ ಅಂತ ಹೇಳ್ಕೊಂಡ್ಬಿಟ್ಟು ಐಷಾರಾಮಿ ಮಾಡ್ತಕ್ಕಂತಹ ಗುರುಗಳು ಒಬ್ಬರು ಕೂಡ ಹೊರಗೆ ಬಂದುಬಿಟ್ಟು ಯಾಕೆ ಹಿಂಗೆ ಅಂತ ಹೇಳ್ಬಿಟ್ಟು ಧ್ವನಿ ಎತ್ತಿಲ್ಲ, ಯಾಕೆ ಈ ಥರ ಅಂತ ಹೇಳ್ಬಿಟ್ಟು ಯಾರೂ ಕೇಳಿಲ್ಲ. ಇಂಥ ಘಟಾನುಘಟಿ ಸಂಘಟನೆಗಳಿದಾವೆ. ನಮ್ಮ ರಾಷ್ಟ್ರೀಯ ಬಸವ ಆಗಿರ್ಬೋದು, ಅಥವಾ ಬಸವ ಸಮಿತಿ ಆಗಿರ್ಬೋದು, ಅಥವಾ JLM ಆಗಿರ್ಬೋದು, ಇಂಥ ಸಂಘಟನೆಗಳೆಲ್ಲವೂ ಮೌನವಾಗಿ ವಹಿಸೋರು. ಯಾಕೆ ಮೌನವಾಗಿತ್ತು? ಆಗೊತ್ತು ಒಬ್ಬನಾಗಿ ಸಿಂಗಲಾಗಿ ಹೋರಾಟ ಮಾಡಿ ಫ್ರೀಡಮ್ ಪಾರ್ಕಲ್ಲಿ ನಾನು ಹೋರಾಟ ಮಾಡಿದ್ಮ್ಯಾಕ, ಅವತ್ತು ಸ್ಟೇಟ್ಮೆಂಟ್ ಕೊಟ್ಟ ಮ್ಯಾಕ, ಪ್ರೆಸ್ ಮೀಟ್ ಮಾಡಿದ್ಮ್ಯಾಕ ಒಬ್ಬರೊಬ್ಬರು ಮಠಾಧೀಶರು ಒಬ್ಬೊಬ್ಬ ಸಂಘಟನೆ ಬಂದ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಟು ಅದಕ್ಕೆ ಟೀಕೆ ಆಗೋಂಥ ಕೆಲಸ ಮಾಡಿ ಮತ್ತೆ ಅದಕ್ಕೆ ಮುಂದಿನ ಭಾಗ JLM ಇಂದ ಮುಂದುವರ್ಸ್ಕೊಂಡ್ಬಿಟ್ಟು ಅದಕ್ಕೆ ತೆಪ್ಪೆ ಹಾಕಿ ಅದಕ್ಕೆ ಕ್ಲೋಸ್ ಮಾಡ್ತು. ಅದು ಭಾಳ ಸಂತೋಷ. ಮತ್ತು ಇಲ್ಲಿ ಶರಣಶಕ್ತಿ ಅಂತ ಮತ್ತೊಂದು ಪಿಕ್ಚರ್ ಬಂತು, ಅದು ಮನುವಾಳಿಗಳ ಕೈವಾಡ. ಅದಕ್ಕೆ ಬಂಡವಾಳ ಹಾಕಿದ್ರೆ ನಮ್ಮ ಲಿಂಗಾಯತ ಮಠಾಧೀಶರು, ಮತ್ತು ಅದಕ್ಕೆ ಆ್ಯಕ್ಟಿಂಗ್ ಮಾಡೋದು ಲಿಂಗಾಯತರು ಯುವಕರು ಮತ್ತು ಆ್ಯಕ್ಟರ್ಸ್. ಅಲ್ಲಿ ಆ ಮೂವಿ ಬಂದ ತಕ್ಷಣ ನಾನು ಫೇಸ್ಬುಕ್ಕು ಮತ್ತು ಸೋಷಿಯಲ್ ಮೀಡ್ಯಾದೊಳಗೆ ತುಂಬ ಒಂಥರ ವಿಚಿತ್ರ ಆಗಿ ಶರಣರ ಬಗ್ಗೆ, ಆ ವಚನ ಸಾಹಿತ್ಯ ಬಗ್ಗೆ, ಮತ್ತು ನಾಗಲಾಂಬಿಕೆ ಅವ್ರದ್ದು ಬಗ್ಗೆ, ಬಸವಣ್ಣ ಬಗ್ಗೆ ವಿಚಿತ್ರವಾಗಿ ತೋರಿಸಿದರು. ಅದಕ್ಕೆ ಫಸ್ಟ್ ಸೆನ್ಸರ್ ಮಂಡಳಿಗೆ ಮತ್ತು ಚಲನಚಿತ್ರ ಮಂಡಳಿಗೆ ಕಂಪ್ಲೇಂಟ್ ಕೊಟ್ಟು ನಿಲ್ಲಿಸಿದ್ರೆ ನಾನು. ಆಮೇಲೆ ಎಲ್ಲ ಕಡೆ ನಾವು ಹೋಗ್ಬಿಟ್ಟು ಸ್ಪ್ರೆಡ್ ಮಾಡ್ಕೊಂಡಾಗ ಎಲ್ಲರೂ ಬಂದುಬಿಟ್ಟು ಆ ಮಠ ಎಲ್ಲ ಮಠದವ್ರಿಗೂ ಎಲ್ಲ ಮಠದಾಗ ಹತ್ರ ಹೋಗ್ಬಿಟ್ಟು ಇವರು ಡಿಸ್ಟ್ರಿಕ್ ವೈಸ್ ತಾಲೂಕು ವೈಸ್ ಬಿಡುಗಡೆ ಮಾಡ್ಬೇಕಂತ ಹುನ್ನಾರಿತ್ತು. ಯಾವ ಮಠಾಧೀಶರಿಗೆ ಹೋಗ್ಬೇಕಂತ ಅವ್ರಿಗೆಲ್ಲ ಪ್ರತಿಯೊಂದು ಸುಮಾರು 10 ಮಠಕ್ಕೆ ನಾನು ಲೆಟ್ರ್ ಕೊಟ್ಟಿದ್ದೀನಿ. ಬೇಕಾದ್ರೆ ನೀವು ಲೆಟ್ರ್ ನೋಡ್ಬೋದು, ಹೋಗಬೇಡಿ ಅಲ್ಲಿ ನೀವು ಹೋದ್ರೆ ಸರಿಗಿಲ್ಲ ಅಂತ ಹೇಳ್ಬಿಟ್ಟು. ಅಷ್ಟೆಲ್ಲ ಹೋರಾಟ ಆದ್ಮೇಲೆ ಈ ಮಠಾಧೀಶರು ಮತ್ತು ಸಂಘಟನೆದವ್ರು ಬಂದು, ಯಾಕಂದ್ರೆ ನಾನು ಚಿಕ್ಕ ಮನುಷ್ಯ, ಈ ಸಂಘಟನೆ ಕಟ್ಟಿದವರು ಬೆನ್ನತ್ತಿ ಬಡಿದ್ರೆ ಆವಾಗ ಮಾತ್ರ ಅದು ಹೊರಗಡೆ ಬರ್ತಾರೆ. ಈ ಸಂಘಟನೆ ಅಂತಂದಾಗ ಇವರು ಸ್ವಂತಕ್ಕಾಗಿ ಮಾಡ್ಕೊಂಡಿದ್ದಾರೆ ಮತ್ತು ಮಠಗಳು ಸ್ವಂತಕ್ಕಾಗಿ ಮಾಡ್ಕೊಂಡಿದ್ದಾರೆ. ಸಮಾಜಕ್ಕೆ ಕಟ್ರಿ. ಬಸವಣ್ಣ ಸಮಾಜ ಕಟ್ಟಿಲ್ಲ, ದೇಶ ಕಟ್ಟದ, ಸಮಾಜ ಕಟ್ಟದ. ಈ ಅಸ್ಪೃಶ್ಯದ ಒಂದು ಕಡೆ ಕೂಡಿಸ್ಬಿಟ್ಟು ದೊಡ್ಡ ಈ ಜಗತ್ತು ಪ್ರಳಯ ಆದರೂ ಕೂಡ ಬಸವತತ್ವ ಇರ್ತಕ್ಕಂಥ ಸಮಾಜ ಬಸವಣ್ಣ ಕಟ್ಟದ. ಅದಕ್ಕೆ ಕೈ ಜೋಡಿಸಿ ಅವ್ನು ಕಟ್ಟಿದ್ದು ಉಳಿಸ್ಕೊಡ್ರಿ ಅನ್ನೋದು ನಮ್ಮೊಂದು ಉದ್ದೇಶ ಹೊರತು ನಾನು ಯಾರ ಮೇಲೂ ದ್ವೇಷದಿಂದ, ಯಾವ ಧರ್ಮಕ್ಕೆ ದೋಷ ಇಲ್ಲ, ಯಾವ ಮನುಷ್ಯನ ದೋಷ ಇಲ್ಲ, ಯಾವುದು ನನಗೆ ದೋಷ ಇಲ್ಲ. ನನ್ನ ಧರ್ಮ ಉಳಿಗಾಗಿ ನಾನು ಹೋರಾಟ ಮಾಡ್ತೀನಿ, ಮಾಡೇ ಮಾಡ್ತೀನಿ. ಅದ್ರಾಗೆ ಸತ್ರು ನಾನು ಪರವಾಗಿ ನಾನು ರೆಡಿ ಇದ್ದೀನಿ.
ಈಗ ನಿಜಾಚರಣೆಗಳಿಗೆ ಸಂಬಂಧಪಟ್ಟಂಗೆ ಲಿಂಗದೀಕ್ಷೆ, ಭಸ್ಮ ಹಚ್ಚೋದು, ಆಮೇಲೆ ವಚನಗಳನ್ನು ಹೇಳೋದು, ಈ ನಿಟ್ಟಿನಲ್ಲಿ ನೀವು ಹೆಂಗೆ ಜನರನ್ನು ತರಬೇತಿಗೊಳಿಸ್ತೀರಿ, ಏನು ಕೆಲಸ ಮಾಡ್ತೀರಿ?
ಈಗ ಮೊದಲನೇದಾಗಿ ನಾನು ಹಿಂದೆ ಎಲ್ಲ ಹೇಳಿದ್ದೀನಿ, ಬಟ್ ಎರಡನೇ ಅಧ್ಯಯನದಾಗ ನಿಮ್ಮ ವಚನ TV ನನಗೆ ತುಂಬ ಎತ್ತರಕ್ಕೆ ತೊಗೊಂಡು ಹೋಗಿ ನಿಲ್ಲಿಸಿದೆ. ನಿಮ್ಮ ವಚನ ಟಿವಿಗೆ ಮತ್ತು ನಿಮಗೆ ಒಂದು ಸರಿ ಶರಣಾರ್ಥಿ ಹೇಳ್ತೀನಿ. ಈ ರಾಜ್ಯದಿಂದ ಹೊರ ರಾಜ್ಯದಿಂದ ಮೂಲೆ ಮೂಲೆ ಕಡೆ ನಂಗೆ ಸುಮಾರು ಒಂದು 500-600 ಜನ ನನಗೆ ಫೋನ್ ಮಾಡಿಬಿಟ್ಟು, ನನ್ನ ನಿಮ್ಮ ಚಾನಲ್ನಲ್ಲಿ ಕೂಡ ಫೋನ್ ಮಾಡಿ ನನ್ನ ನಂಬರ್ ತೊಗೊಂಡ್ಬಿಟ್ಟು ನನಗೆ ಮಾತಾಡಿದ್ದಾರೆ.
ಅಲ್ಲ, ಹೊಗಳೋರು ತೊಗೊಳ್ತಾರೆ, ಬೆದರ್ಸೋರು ತೊಗೊಳ್ತಾರೆ, ನಾವು ಕೊಡ್ತೀವಿ.
ಇಲ್ಲ, ತಗೊಳ್ಳೋ ಅವ್ರು ನಮ್ಮವರೇ, ಅವರೆಲ್ಲ ಹೊಗಳೋರು ನನ್ನವರೇ, ತೆಗಳೋರು ನನ್ನವರೇ, ಅವ್ರು ಯಾರು ಬೇರೆ ಅಲ್ಲ, ನನ್ನವರೇ.
ಹ್ಞೂ ಹ್ಞೂ
ನನ್ನ ಭಾವನೆ ಹಾಗಿದೆ. ಬಟ್ ನಾನು ಸತ್ಯವಾಗಿ ಹೇಳ್ತೀನಿ, ಕಠೋರಾಗಿ ಹೇಳ್ತೀನಿ, ನೇರವಾಗಿ ಹೇಳ್ತೀನಿ, ಅದು ಅವ್ರಿಗೆ ಕೆಟ್ಟದ್ದು ಅನಿಸ್ತದೆ ಅಷ್ಟೇ.
ಹಾಂ
ಅದು ಏನು ಬಿಟ್ಟು ಅದೇನಿಲ್ಲ. ಸೊ ಅಲ್ಲಿ ಈಗೇನಾಗ ಮೂಲೆ ಮೂಲೆ ಅಂದಾಗ ಸುಮಾರು ಅದ್ರಾಗ 70% ದಲಿತ ವರ್ಗದವ್ರು ನನ್ನ ಹತ್ರ ಬಂದು ನಮ್ಮ ಆಫೀಸ್ ಬಂದು ಭೇಟಿಯಾಗಿ, ನಿನ್ನೆ ಮೊನ್ನೆ ಕೂಡ ನಮ್ಮ ಆಫೀಸಲ್ಲಿ ವೀಡಿಯೋಗೆ ನಾನು ಬಿಟ್ಟಿಲ್ಲ, ನಿಮ್ಗೊಂದ್ಸಲ ಚರ್ಚೆ ಮಾಡಿ ಕೊಡೋಣ ಅಂತ ಹೇಳ್ಬಿಟ್ಟು ಸುಮಾರು ಪ್ರೊಫೆಸರ್ಗಳು ಬಂದು ನಮಗೆ ಭೇಟಿಯಾಗಿದ್ದಾರೆ. ಸೊ ಇದ್ರ ಬಗ್ಗೆ ಅಧ್ಯಯನ ಮಾಡೋಕ್ಕೆ ಹೆಂಗೆ ಅಂತ ಹೇಳ್ಬಿಟ್ಟು ಅದಾಗ ನಾವು ಅವ್ರಿಗೆ ನೀವು ನಮಗೆ ಅವ್ರಿಗೆ ಬಂದಾಗ ನಮ್ಮ ಹತ್ರ ಯಾರೇ ಬಂದರೂ ಕೂಡ ಅವ್ರಿಗೆ ನಾವು ಫಸ್ಟು ನೀವು ಲಿಂಗ ದೀಕ್ಷೆ ತೊಗೋಬೇಡಿ, ಫಸ್ಟು ವಚನ ಅಧ್ಯಯನ ಮಾಡಿ, ಶರಣರ ಚರಿತ್ರೆ ತಿಳ್ಕೊಳ್ಳಿ.
ಹ್ಞೂ
ಇಲ್ಲಿ ದಲಿತರ ಶರಣರು ಎಷ್ಟಿದ್ರು, ಮೇಲ್ವರ್ಗದ ಶರಣರು ಎಷ್ಟಿದ್ರು, ಎಲ್ಲ ಚರಿತ್ರೆ ತಿಳ್ಕೊಳ್ರಿ. ನಾವು ಬುಕ್ ಕೊಡ್ತೀವಿ, ಬುಕ್ ಅವ್ರಿಗೆ ಕೊಟ್ಬಿಟ್ಟು ವಚನ ಸಾಹಿತ್ಯ ಬುಕ್ ಕೊಡ್ತೀವಿ, ಓದ್ಕೊಳ್ರಿ. ಓದ್ಕೊಂಡು ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಅವಾಗ ಮತ್ತೊಂದು ಸರಿ ಭೇಟಿಗೆ ಬನ್ನಿ, ಇಲ್ಲ ನಾವೇ ನಿಮ್ಮ ಮನೆಗೆ ಬರ್ತೀವಿ.
ಹ್ಞೂ
ನಾನು ಅವ್ರು ನನಗೆ ನನ್ನ ಹತ್ರ ಕರೆಯಲ್ಲ, ನಾನು ಅವ್ರು ಬಂದು ನನಗೆ ಒಬ್ಬರು ಅಥವಾ ಇಬ್ಬರು ನನ್ನ ಹತ್ರ ಬರ್ಬೋದು. ಬಟ್ ನಾನೇ ಅವ್ರ ಮನೆಗೆ ಹೋದ್ರೆ ಸುಮಾರು ಒಂದು 10-15 ಜನ ಅಲ್ಲಿ ಸಿಗ್ಬೋದಲ್ಲ, ಆ ಭಾವನೆಯಿಂದ ಅವ್ರ ಮನೆಗೆ ಹೋಗ್ತೀನಿ ನಾನು. ಅವ್ರ ಮನೆಗೆ ಹೋದಾಗ ನನ್ನ ಇರ್ತಕ್ಕಂಥ ಸತ್ಯದ ಮಾರ್ಗ ಮತ್ತು ನಿತ್ಯದ ಮಾರ್ಗ, ವಚನ ತತ್ವದ ಮಾರ್ಗ, ಲಿಂಗ ಧರ್ಮದ ಮಾರ್ಗ, ಆಚರಣೆಗಳು, ಲಿಂಗ ದೀಕ್ಷೆ ಅಂದ್ರೆ ಹೆಂಗೆ ಮಾಡಬೇಕು, ಈಗ ಸುಮಾರು ಗೊಂದಲಗಳಿದ್ದಾವೆ. ಈ ಲಿಂಗ ದೀಕ್ಷೆ ದೀಕ್ಷೆದ ಇದೆ, ಮತ್ತು ಲಿಂಗ ಪೂಜೆದು ಕೂಡ ಸುಮಾರು ಗೊಂದಲಗಳಿದ್ದಾವೆ. ಕೆಲವರು ಇಷ್ಟಲಿಂಗ ಪೂಜೆ ಮಾಡೋ ಟೈಮಲ್ಲಿ ಪ್ಲೇಟ್ ಇಡ್ತಾರೆ, ಅದ್ರ ಮೇಲೆ ಲಿಂಗ ಇಡ್ತಾರೆ. ಆಮೇಲೆ ಲಿಂಗ ಇಟ್ಬಿಟ್ಟು ಅದಕ್ಕೆ ಹೂವು, ಪತ್ರಿ ಮತ್ತು ದ್ರಾಕ್ಷಿ, ಗೋಡಂಬಿ ಅವ್ರಿಗೆ ಏನೇನು ಮನ್ಸು ಬರ್ತದೆ ಕೊಡ್ತಾರೆ. ಮತ್ತು ಕರ್ಪೂರ, ಆರತಿ, ಅಗರಬತ್ತಿ ಬಳತಾರೆ. ನೀವು ಕರ್ಪೂರ, ಆರತಿ, ಅಗರಬತ್ತಿ ಬಳದ್ರೆ ನೀವು ಇಲ್ಲಿ ಯಾಕೆ ಮಾಡ್ತೀರಿ ಹೋಗದೆ? ಮತ್ತು ಇನ್ನು ಸ್ಥಾವರ ಲಿಂಗಕ್ಕೆ ಹೋಗ್ಬಿಟ್ಟು ಮನುವಾದಿಗಳು ಗುಲಾಮರ ಕೈ ಮುಗಿದು ಊರು ಕತ್ತಿಯಾಗಿ ನಿಲ್ತಿರಲ್ಲ, ನಿಮ್ಗೆ ಅದು ಭಾವನೆ ಭಕ್ತಿಯಲ್ಲಿ ಬಂತು.
ಹ್ಞೂ ಹ್ಞೂ
ನೀವು ಲಿಂಗ ಪೂಜೆ ಮಾಡಿದಾಗ ಅಂಗೈ ಮೇಲೆ ಲಿಂಗ ಬಿಟ್ಟರೆ ಮತ್ತೇನು ಇರಬಾರ್ದು.
ಇರಬಾರ್ದು.
ಈ ಬತ್ತಿ ಹಚ್ಚೋದು ಸೈಡ್ ಈ ಕಡೆ ಹಿಂಭಾಗದ ಹಚ್ಬೇಕು, ನಮ್ಮ ಕಣ್ಣೆದುರಿಗೆ ಈ ಬತ್ತಿ ಕಾಣಬಾರ್ದು. ಹೂವು ಇಡಬಾರ್ದು, ಪತ್ರೆ ಇಡಬಾರ್ದು, ಏನೇನು ಇಡಬಾರ್ದು. ನೀವು ಲಾಸ್ಟಿಗೆ ನೀವು ಏನು ಧ್ಯಾನ ಪೂಜಾ ಮಾಡಿಬಿಟ್ಟು ಭಕ್ತಿ ರೂಪದಲ್ಲಿ ನೀವು ಕೂತ್ಕೊಂಡ್ಬಿಟ್ಟು 5 ನಿಮಿಷ, 10 ನಿಮಿಷ, 20 ನಿಮಿಷ, 25 ನಿಮಿಷ, ಅರ್ಧ ತಾಸು ನಿಮ್ಗೆ ಏನು ಕೆಪಾಸಿಟಿ ಇರ್ತದೆ ನಿಮ್ಮ ಒಳಗಡೆ, ಆ ಕೆಪಾಸಿಟಿ ಮುಗಿದ ಮೇಲೆ ಲಾಸ್ಟಲ್ಲಿ ಏನು ನೀವು ಲಾಸ್ಟಕ್ಕೆ ಮುಗಿಯೋ ಟೈಮಲ್ಲಿ ನಿಮಗೆ ಆವಾಗ ಬೇಕಾದ್ರೆ ನೀವು ಪತ್ರಿ ಮತ್ತು ಹೂವು ಇಟ್ಬಿಟ್ಟು ನಮಸ್ಕಾರ ಮಾಡಿಬಿಟ್ಟು ಲಿಂಗ ನೀವು ಇದು ಮಾಡ್ಕೊಳ್ಳಿ, ಲಿಂಗ ಚೀಲದ ಹಾಕ್ಕೊಂಡ್ಬಿಟ್ಟು ಇಟ್ಕೊಳ್ಳಿ. ಆದರೆ ಲಿಂಗ ಮಾಡೋ ಟೈಮಲ್ಲಿ ಕೆಲವರು ಮಣೆ ಎಣಿಕೆ ಮಾಡ್ತಾರೆ. ಈ ಮಣೆ ಎಣಿಕೆ ಮಾಡಿದಾಗ ಇಲ್ಲಿ ನೀವು ಧ್ಯಾನ ಇಲ್ಲಿರುತ್ತೋ ಇಲ್ಲಿರುತ್ತೋ 1 2 3 ಅಂತೇಳಿ ಹೇಳ್ತೀರೋ ಅಥವಾ ಓಂ ನಮಃ ಶಿವಾಯ ಅಂತ ಹೇಳ್ತಿರೋ.
ಆ ರುದ್ರಾಕ್ಷಿ ಕೂಡ ಮಣಿ ಎಣಿಕೆ ಅಂತೀವಿ ನಾವು. ರುದ್ರಾಕ್ಷಿ ಕೂಡ ಎಣಿಕೆ ಮಾಡೋಂಗಿಲ್ಲ, ಹೂವು ಇಡಂಗಿಲ್ಲ, ಪತ್ರಿ ಇಡಂಗಿಲ್ಲ. ಆಮೇಲೆ ಯಾವುದೇ ಕಾರಣಕ್ಕೂ ನೀವು ದ್ರಾಕ್ಷಿ, ಗೋಡಂಬಿ, ಹಣ್ಣು, ಹಪ್ಪಳು ಅಥವಾ ಮನೆಗೆ ಮಾಡಿ ತೀರ್ಥ ಪ್ರಸಾದ ಯಾವುದೂ ಇಡಂಗಿಲ್ಲ. ಅದನ್ನು ಸ್ಪಷ್ಟವಾಗಿ ಗುರುಗಳು ಹೇಳ್ಕೊಡ್ಬೇಕು. ಅದನ್ನು ಯಾರೂ ಕೂಡ ಹೇಳ್ಕೊಡ್ತಿಲ್ಲ. ಯಾಕೆ ಹೇಳ್ಕೊಡ್ತಿಲ್ಲ ಅಂದರೆ ಅಲ್ಲಿ ನಿಜಾಚರಣೆ ಅವರಿಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಿಜಾಚರಣೆ ಹೆಂಗೆ ಮಾಡ್ಬೇಕಂತ ಅವರಿಗೆ ಗೊತ್ತಿಲ್ಲ. ಅಲ್ಲಿ ಅವರು ತಪ್ಪಿದ್ದಾರೆ, ಇಲ್ಲಿ ಇವರು ತಪ್ತಾ ಇದ್ದಾರೆ.
ನೀವು ಅದನ್ನು ನೀವೇ ಹೇಳ್ಕೊಡ್ತೀರಿ ಖುದ್ದಾಗಿ?
ಎಸ್, ನನ್ನೊಂದು ವೀಡಿಯೋ ಹಾಕ್ತೀನಿ ನಿಮಗೆ.
ಹ್ಞೂ ಹ್ಞೂ
ಹೀಗೆ ಮಾಡ್ಬೇಕಂತ ಹೇಳ್ತೀವಿ. ಕೂಡ ಟೈಮಸ್ ಯಾವ ಥರ ಕೂಡ್ಬೇಕು, ಸ್ಥಳದಲ್ಲಿ ಹೆಂಗೆ ಕೂಡ್ಬೇಕು, ಹೆಂಗೆ ಮಾಡ್ಬೇಕು, ಯಾವ ಮಟ್ಟದಲ್ಲಿ ನಿಮ್ಗೆ ಲಿಂಗ ಇರಬೇಕು ತೋರ್ಸಂದ್ರೆ ತೋರಿಸ್ತೀನಿ ನಾನು ನಿಮಗೆ.
ಹ್ಞೂ
ಈ ಮೂಗಿನ ನರದಲ್ಲಿ ಕೈ ಇಟ್ಕೊಂಡ್ಬಿಟ್ಟು ಆ ಲಿಂಗಕ್ಕೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ನೀವು ಧ್ಯಾನ ಹೆಂಗೆ ಮಾಡ್ಬೇಕು. ಕೆಲವರಿಂದ ಮಾಡ್ಕೊಂಡು ಲಿಂಗ ಮಾಡೋದು ಓಂ ಅಂತಾರೆ, ಕೆಲವರು ಓಂ ನಮಃ ಶಿವ ಅಂತಾರೆ, ಅವ್ರಿಗೆ ಹಿಂಗಂತ. ಬಟ್ ಅದಕ್ಕೆ ಗಾಂಧಾರ ಮಾಂಧಾರ ಅಂತಿರುತ್ತೆ. ಬೆಳಗಿನ ಜಾವ 2 ಗಂಟೆಯಿಂದ ಬೆಳಗ್ಗೆ 5 ಗಂಟೆವರೆಗೂ ಸಮಯ ಬರುತ್ತೆ. ಸಾಯಂಕಾಲ 7:30 7 ಗಂಟೆಯಿಂದ ರಾತ್ರಿ 9-10 ಗಂಟೆ ತನಕ ನಿಮ್ಗೆ ಟೈಮ್ ಇರುತ್ತೆ. ಆ ಟೈಮಲ್ಲಿ ನೀವು ದಿನಕ್ಕೆ 2 ಸರಿ ಲಿಂಗಾಯತರಾದರು ನೀವು ಯಾವ್ದು ಊರು ದೇವ್ರಿಗೆ ಹೋಗ್ರಿ, ನಾಡು ದೇವ್ರಿಗೆ ಹೋಗ್ರಿ, ಕುರುಬ ಯಾವ ದೇವ್ರಿಗಾರು ಹೋಗ್ರಿ, ಆದರೆ ಪದ್ಧತಿ 2 ಸಾರಿ ಲಿಂಗ ಪೂಜೆ ಮಾಡೋ ಪದ್ಧತಿ ನೀವು ಮನವರಿಕೆ ಮಾಡ್ಕೋಬೇಕು. ಲಿಂಗಾಯತರಾದರು ನೀವು ಫಸ್ಟ್ ಲಿಂಗಾಯತರಾಗಿ, ಆಮೇಲೆ ನೀವು ಹಿಂದೂ ಆಗ್ರಿ ಅಥವಾ ಕಿಸಾಯಿ ಆಗ್ರಿ ಮತ್ತು ಏನಾರು ಆಗ್ರಿ, ಫಸ್ಟ್ ಲಿಂಗಾಯತರಾಗಿ. ನೀವು ಲಿಂಗಾಯತರಾಗಲಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ನಾನು ಲಿಂಗಾಯತ ಅಂತ ಆಹಾರತೆ ನಿಮಗಿರೋದಿಲ್ಲ. ನನ್ನ ಹೋರಾಟ ಹಿಂಗಿರುತ್ತೆ ಸರ್. ಸೊ ನಿಜಾಚರಣೆದಲ್ಲಿ ಬಂದಾಗ ನೀವು ನಡೆದಂತೆ ನುಡಿಯಲ್ಲ, ನುಡಿದಂತೆ ನಡೆಯಲ್ಲ ಲಿಂಗಾಯತರಲ್ಲಿ. ಯಾಕಂದ್ರೆ ಈಗ ಗೊತ್ತಾ, ನೀವು ರಾಜ್ಯದಲ್ಲಿ ನೋಡಿರಿ, ಒಂದು ಕಾಲ ಇತ್ತು ನಾನು ಚಿಕ್ಕೊಂದಿರ್ಲಕ್ಕ, ಇಡೀ ಕರ್ನಾಟಕ ಭೂಮಿ ಲಿಂಗಾಯತರ ಭೂಮಿ ಇತ್ತು. ದೊಡ್ಡ ದೊಡ್ಡ ಮನೆಗಳು, ದೊಡ್ಡ ದೊಡ್ಡ ಕೋಟೆ ಕಟ್ಟಿರೋದು ಅಥವಾ ರಾಜಕೀಯ ಮಾಡಿರೋದು ಅಥವಾ ರಾಜಕಾರಣಿಗಳು ಅಥವಾ ರಾಜರು ಅಥವಾ ಈ ಸಮಾಜ ಕಟ್ಟಿದವರೆಲ್ಲರೂ ಲಿಂಗಾಯತರು ಹೊರತು ಬೇರೆ ಯಾರೂ ಕೂಡ ಅಲ್ಲ. ಈ ಸಮಾಜಕ್ಕೆ ಮೊಟ್ಟ ಮೊದಲನೇದು ಈ ಕರ್ನಾಟಕದಲ್ಲಿ ವಿದ್ಯಾಭ್ಯಾಸ ಕೊಟ್ಟಿರೋದು, ವಿದ್ಯಾದಾನ ಮಾಡಿರೋದು, ಅನ್ನದಾನ ಮಾಡಿರೋದು, ಈ ಪ್ರಸಾದ ತತ್ವ ತಂದರೆ ಶರಣ ತತ್ವ. ಅದು ಮುಂದುವರ್ಸ್ಕೊಂಡು ಬಂದ ಮಠಗಳು, ಅದು ಮುಂದುವರ್ಸ್ಕೊಂಡು ಬಂದರು ಈ ಕಾಲೇಜುಗಳೆಲ್ಲ. ಸೊ ಹಾಗಂತ ಬಿಟ್ಟು ಮಠದಿಂದ ತುಂಬ ಸಮಾಜಕ್ಕೆ ಒಳ್ಳೆ ಕೆಲಸ ಆಗಿದೆ, ಆದ್ರೆ ಎಡವಟ್ಟು ಬಿಟ್ಟು ಕೆಲಸ ಮಾಡ್ತಾಯಿದ್ದಾರೆ. ಅದನ್ನು ಮಾಡಬೇಡ್ರಿ. ನಾವೆಲ್ಲರಿಗೆಲ್ಲ ತಪ್ಪಾದರೆ ಹೇಳ್ತಾ ಇದ್ದೀನಿ, ಯಾರಿಗೂ ನಾನು ದೋಷಿಸಲ್ಲ, ಯಾರಿಗೂ ನಾನು ಹೀಯಾಸಲ್ಲ. ಯಾಕಂದ್ರೆ ಮಾರ್ಗ ತಪ್ಪಾದ್ರೆ ನಾವು ಅದಕ್ಕೆ ತಿದ್ದಬೇಕಂಬುದು ನಮ್ಮದು ವಿಚಾರ. ಸೊ ಹಾಗಾಗ್ಬಿಟ್ಟು ಈಗ ನಾವೊಂದು ಗಣಾಚಾರಿ ಪಡೆ ಅಂತ ಮಾಡ್ತಾಯಿದ್ದೀವಿ. ಈ ಲಾಸ್ಟ್ ಮಂತ್ ಮೀಟಿಂಗ್ ಆಯಿತು, ಈಗ ನೆಕ್ಸ್ಟ್ ಮಂತ್ XYZ ಒಂದು ಯಾವುದೋ ತಾಲೂಕಲ್ಲಿ ಇಟ್ಟಿದ್ದೀವಿ. ಇನ್ನು ಅದು ಸ್ವಲ್ಪ ಮುಚ್ಚಿಟ್ಟಿದ್ದೀವಿ, ಓಪನ್ ಮಾಡಬಾರ್ದಂತ.
ಹಾಂ ಸರ್.
ಸೊ ಅಲ್ಲಿ ನಾವು ನಮ್ಮಂಥವ್ರಿಗೆ ತೊಗೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಹಿಂದೊಂದು ಮುಖ ಮುಂದೊಂದು ಮುಖ ಅಲ್ಲ, 5 ಜನ ಇರಲಿ, ಬೀಜ ತಂದೆಗಳಿರ್ಬೇಕು, ಅವನ್ನೆಲ್ಲದಕ್ಕೆ ಸಿದ್ಧ ಆಗ್ಬೇಕು. ಹೋರಾಟ ಅಂತಂದ್ರೆ ಶರಣತತ್ವ ಉಳಿಬೇಕಂದ್ರೆ ಎಲ್ಲದಕ್ಕೆ ಅವ್ರು ಯಾರೇ ಬಂದು ನಮ್ಮ ಮೇಲೆ ಕೇಸ್ ಹಾಕಿರ್ಬೋದು, ಅಥವಾ ನಾವು ಯಾರೋ ನಮ್ಮ ಜಗಳಕ್ಕೆ ಬರ್ಬೋದು, ಅಥವಾ ನಮ್ಮ ವಿರುದ್ಧ ಮಾತಾಡ್ಬೋದು, ಏನೇ ಮಾಡ್ಬೋದು, ನಾವು ಎಲ್ಲ ಥರ ಅವ್ರಿಗೆ ಕಾನೂನಾತ್ಮಕವಾಗಿ ಹೋರಾಟ ಮಾಡೋಕೆ ರೆಡಿ ಆಗ್ಬೇಕಂತ ಹೇಳ್ಬಿಟ್ಟು ನಾವು ಟೀಮ್ ರೆಡಿ ಮಾಡ್ತಾಯಿದ್ದೀವಿ.
ಹ್ಞೂ
ಸೊ ಇದು ವಚನ ತತ್ವ ಮತ್ತು ವಚನ ಸಾಹಿತ್ಯ, ಶರಣರ ಜೀವನ ಚಿತ್ರ ಉಳಿವಿಗಾಗಿ ನಾವು ಹೋರಾಟ ಮಾಡ್ಬೇಕಂತ ಪ್ಲಾನ್ ಮಾಡ್ತಾಯಿದ್ದೀವಿ.
ಹ್ಞೂ
ಇಂಥ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾಯಿದ್ದೀವಿ. ಈಗ ಯಾರೇ ಬಂದರೂ, ನಮ್ಮ ಆಫೀಸ್ ಯಾರೇ ಬಂದರೂ ಫಸ್ಟು ನಾವು ಜಾತಿ ಕೇಳಲ್ಲ. ನಿನ್ನ ಕಾಯಕ ಏನಿದೆ, ನೀವು ಏನು ಮಾಡೋಕ್ಕೆ ಬಂದಿದ್ದೀರ, ನಿಮ್ಗೆ ಜ್ಞಾನದ ಕೊರತೆ ಎಷ್ಟಿದೆ, ನೀವು ಏನು ತಿಳ್ಕೊಂಡಿದ್ದು ಅದಕ್ಕೆ ನಾವು ಕೇಳ್ತೀವಿ. ಯಾರಿಗೂ ನೀವು ಯಾವ ಜಾತಿ ಎಲ್ಲಿ ಬಂದು ಕೇಳಲ್ಲ. ಅವು ಬಂದಾಗ ಇದೊಂದು ಓದ್ಕೊಳ್ಳಿ ಬುಕ್, ಈ ಬುಕ್ ಓದ್ಕೊಳ್ಳಿ ಸ್ವಲ್ಪ, ನೀವು ಓದ್ಕೊಂಡ್ಬಿಟ್ಟು ಫ್ರೀಯಾಗಿ ಮಾತಾಡಿ ಹಂಗೆ ಮಾಡ್ಕೋತೀವಿ. ಹುಡುಗರಿಗೆ ಅಂದ ಕ್ಯಾಂಪ್ ಕ್ಯಾಂಪ್ 10-15 ಜನ ಕೂಡಿಸ್ಬಿಟ್ಟು ಅವ್ರಿಗೆ ಹೇಳ್ತೀವಿ, ಇದು ಈ ಥರ ಮಾಡ್ಬೇಕು, ಈ ಥರ ಮಾಡ್ಬೇಕು, ಹೀಗೆ ಹೋಗ್ಬೇಕಂತ. ಬಟ್ ಅದ್ರಾಗ ನನಗೆ ಇಲ್ಲಿವರೆಗೆ ಎಷ್ಟು ಕ್ಯಾಂಪ್ ಮಾಡಿದೆ ಅದರಲ್ಲಿ ದುರದೃಷ್ಟ ಏನಂತಂದರೆ ಲಿಂಗಾಯತ್ ಹುಡುಗರಿಗೆ ಒಬ್ಬರು ಕೂಡ ತಲೆಗೆ ಹೋಗಲ್ಲ. ಅವರಿಗೆ ಬೀಡೆ ಬಿಗ್ಲೆ, ಸಿಗರೇಟ್ ಬಿಡಲೆ, ಅಥವಾ ಎಣ್ಣೆ ಹೊಡಿಲ್ಲ, ಅಥವಾ ನಾನ್ ವೆಜ್ ಇಲ್ಲ, ಅಥವಾ ಬೇರೆ ಹೆಣ್ಮಕ್ಳು ಸಂಘ ಮಾಡಲ್ಲ, ಇದೇ ತೀದಾಗಿ ತುಂಬ್ಯಾರ ಹೊರತು ಈ ಮನುವಾದಿಗಳು ಅವರಿಗೆ ಯಾರಿಗೂ ಕೂಡ ಬಸವ ತತ್ವ ಹೋಗಕ್ಕೆ ಬಿಡಲಿಲ್ಲ ಈ ಲಿಂಗಾಯತ ಯುವಕರು. ಅದು ತುಂಬ ನೋವಿದೆ. ಆದರೆ ಹೆಣ್ಣು ಈಗ ಹಾಗೆ ಇದೆ, ಗಂಡನೂ ಹಾಗೆ ಇದ್ದಾರೆ.
ಈಗ ನೀವು ಮನೆ ಮನೆಗೆ ಹೋಗಿ ಇಷ್ಟಲಿಂಗ ಪೂಜೆ ವಿಧಾನ ಹೇಳ್ಕೊಡ್ತೀರಿ, ಅವ್ರಿಗೆ ಲಿಂಗ ಕೊಡ್ತೀರಿ, ಭಸ್ಮ ಕೊಡ್ತೀರಿ, ವಚನಗಳು ಕೊಡ್ತೀರಿ. ಇದು ಒಂದು ಹಂತ. ನೀವು ಮಠಾಧೀಶರಲ್ಲ, ನಿಮ್ಮ ಹತ್ರ ಸಾರ್ವಜನಿಕ ಹಣ ಇಲ್ಲ, ಇದಕ್ಕೆಲ್ಲ ಖರ್ಚು ಮಾಡೋದು ನೀವು ಕಷ್ಟಪಟ್ಟು ದುಡ್ದದ್ದು.
ಅಲ್ಲ, ಇಲ್ಲ. ಈಗ ಬಸವಣ್ಣನ ತತ್ವದಲ್ಲಿ ಇದ್ದಾಗ ನಾನು ಊರು ದೇವ್ರ ಪೂಜೆ ಮಾಡಿದಾಗ ನನಗೆ ಊಟ ಸಿಕ್ಕಿಲ್ಲ, ಕಾಲಿಗೆ ಚಪ್ಪಲಿ ಸಿಕ್ಕಿಲ್ಲ, ನಮ್ಮ ಮೈಯಲ್ಲಿ ಬಟ್ಟೆ ಇರ್ತಿಲ್ಲ. ಊರು ದೇವ್ರಿಗೆ ಊರು ದೇವರು, ನಾಡು ದೇವರು ಮತ್ತು ಹಲವಾರು ದೇವ್ರ ಪೂಜೆ ಮಾಡಿ ಹರಕೆ ಹೊತ್ತು ಹೋದಾಗ ನನಗೇನಂದ್ರೆ ಏನು ಸಿಕ್ತಿಲ್ಲ. ಇದು ಸತ್ಯದ ಮಾತು. ನಾನು ದೇವ್ರ ಪೂಜೆ ಮಾಡಿ ನಮ್ಮೂರಲ್ಲಿ ನಿಮ್ಗೆ ಲಾಸ್ಟ್ ಇದರಲ್ಲಿ ಹೇಳಿದ್ದೀನಿ, ನಮ್ಮೂರಲ್ಲಿ ಲಕ್ಷ್ಮೀ ದೇವಸ್ಥಾನ ಕಟ್ಟಿದ್ದೀನಿ, ನಮ್ಮೂರಲ್ಲೇ ದರ್ಗಾ ಕಟ್ಕೊಟ್ಟಿದ್ದೀನಿ, ಎಲ್ಲ ಹೇಳಿದೆ. ಬಟ್ ಎಲ್ಲವೂ ಮಾಡಿದ್ರು ಕೂಡ ನನಗೆ ಬೆಂಗಳೂರು ಬರೋ ನನ್ನ ಹತ್ರ ದುಡ್ಡಿದ್ದಿಲ್ಲ. ಆದರೂ ಕೂಡ ಯಾವನ ಬಸವ ತತ್ವ ಅಂತ ಹಿಡಿದು ಇವತ್ತು ಮಿನಿಮಮ್ ಇಲ್ಲಾಂದ್ರೆ ನನ್ನ ಮೈ ಮೇಲಿಂದ 15-20 ಸಾವಿರ ರೂಪಾಯಿ ಬಟ್ಟೆ ಇರ್ತಾವೆ. ಇದು ಯಾವ ದೇವ್ರು ಕೊಟ್ಟಿದ್ದಲ್ಲ, ಯಾವ ಧರ್ಮ ಕೊಟ್ಟಿದ್ದಲ್ಲ, ಯಾರು ನನ್ನ ಕೊಟ್ಟಿಲ್ಲ, ಇದು ಸ್ವತಃ ನಾನು ದುಡ್ದಂತ. ಇದಕ್ಕೆ ಬೆಳಗ್ಗೆ ನನ್ನ ಕಾಯಕದ ಹೊರಬಿಟ್ರೆ ಸಾಯಂಕಾಲವರೆಗೆ ಕಾಯಕದಲ್ಲಿ ಇರ್ತೆ, ಬೇರೆ ಅಭ್ಯಾಸ ನಾನು ಎಲ್ಲೂ ಹೋಗಲ್ಲ. ಬೀಡಿ ಸಿಗರೇಟು ಅದು ಇದು. ನಾನು 26 ವರ್ಷ ನಾನು ರನ್ನಿಂಗ್ ಬೆಂಗಳೂರು ಬಂದುಬಿಟ್ಟು ನಾನು ಒಂದೇ ಒಂದು ಮೂವಿ ನೋಡಿದ್ದೀನಿ, ಅದು ಬೆಂಗಳೂರಲ್ಲಿ ಒಂದೇ ಒಂದು ಮೂವಿ ನನ್ನ ಲೈಫಲ್ಲಿ. ನನ್ನ ಕಾಯಕ ಹೆಂಗಿರ್ಬೇಕಂದ್ರೆ ಶುದ್ಧವಾಗಿರಬೇಕು. ನನ್ನ ಆ ಶುದ್ಧ ಬಂದ ಕಾಯಕದಲ್ಲಿ ಈಗ ನಾವು ಏನು ಮಾಡ್ತೀವಿ, ಈಗ ನಾನು ಸಪೋಸ್ ಎಲ್ಲಿಗಾರು ಹೋದ್ರೆ ಕಾರ್ ತೊಗೊಂಡು ಹೋಗ್ಬಿಟ್ರೆ ನಂಗೆ ದಿನಕ್ಕೆ 2-3 ಸಾವಿರ ರೂಪಾಯಿ ನನಗೆ ಪೆಟ್ರೋಲ್ ಹೋಗುತ್ತೆ. ಈಗ ಎಲ್ಲೇ ಕಟ್ಟರು ಕೂಡ ಎಲ್ಲ ನನಗೂ ಆಹ್ವಾನ ಬರುತ್ತೆ, ನೀವು ನಮ್ಮಲ್ಲಿ ದೀಕ್ಷೆ ಕೊಡ್ಬೇಕಂದಾಗ ಅಲ್ಲಿಗೆ ಹೋಗೋದು ಬರೋ ಚಾರ್ಜ್ ನಾವೇನು ತೊಗೊಳ್ಳಲ್ಲ. ಮತ್ತು ಲಿಂಗ, ರುದ್ರಾಕ್ಷಿ, ವಿಭೂತಿ, ಲಿಂಗ ಚೀಲ ನಾವು ಸ್ವತಃ ಕೊಡ್ತೀವಿ, ನಾವೇ ಸ್ವತಃ ಲಿಂಗ ದೀಕ್ಷೆ ಕೊಡ್ತೀವಿ. ಯಾರೋ ಗುರುಗಳು, ನಾವು ಗುರುಗಳಿಗೆ ಯಾರೋ ಕಾವಿಧಾರಿಗಳಿಗೆ ದೀಕ್ಷೆ ಕೊಡ್ತಾರೆ, ನಾವು ಬರಲ್ಲ ಅಂತ ಹೇಳ್ತೀವಿ. ಯಾಕಂದ್ರೆ ಕಾವಿಧಾರಿಗಳಿಗೆ ಏನಾಗಿದೆ ಅಂದ್ರೆ, ಇತ್ತು ಒಂದು 20 ವರ್ಷ 30 ವರ್ಷ ಹಿಂದೆ ಆ ಗುರುದ ಸ್ಥಾನ ಹೆಂಗಿತ್ತು ಅಂತಂದರೆ ಬಸವತತ್ವದ ಮಾರ್ಗದಲ್ಲಿ ಅಂತ ಸ್ಥಾನ ಇದು ನಾನು ನೋಡಿದ್ದೀನಿ. ನನಗೂ ಒಬ್ಬರು ಗುರುಗಳು ದೀಕ್ಷೆ ಕೊಟ್ಟಿದ್ದಾರೆ. ನಾನು ಚಿಕ್ಕೊಂದು 6-7 ವರ್ಷ ಇದ್ದಾಗ ನನಗೆ ಆ ಗುರು ನೋಡಿಕೊಂಡ್ರೆ ಆ ಗುರುವಿನ ಅಂತರ ಈ ಗುರುವಿನ ಅಂತರ ನೋಡಿಬಿಟ್ರೆ ಈ ಆಕಾಶ ಮತ್ತು ಭೂಮಿ ಅಂತರದಲ್ಲಿ ಇದ್ದಂಥದ್ದು. ಅದೇ ಪೀಠದ ಶಿಷ್ಯನಿಗೆ ನೋಡ್ರು ಕೂಡ ಅಷ್ಟು ಅಂತಸ್ತದೆ. ಇವರಿಗೆ ಈಗಿರ್ತಕ್ಕಂಥವ್ರಿಗೆ ಹೆಣ್ಣು ಮಣ್ಣು ಹೊಣ್ಣು ಎಲ್ಲವೂ ಬೇಕು.
ಇನ್ನು ಕೆಲವರು ಮಠಾಧೀಶ ಹೇಳಕ್ಕೆ ಬಾರ್ದು, ಸಾಯಂಕಾಲ ಹೋದರೆ ಎಣ್ಣೆ ಬೇಕು ಅಂಥವ್ರಿದ್ದಾರೆ. ಗುಂಪುಗಾರಿಕೆ ಇದೆ, ಪಟೇಲಮ್ಮ ಗ್ಯಾಂಗ್ ಕಟ್ಕೊಂಡಿದ್ದಾರೆ,
ಏನು ಅವ್ರವ್ರ ಕರ್ಮ ಅವ್ರು ಅನುಭವಿಸ್ತಾರೆ ಬಿಡ್ರಿ.
ಎಲ್ಲ ಮಾಡ್ತಾರೆ.
ನೀವು ಅದನ್ನೆಲ್ಲ ಕೊಟ್ಟು ಅವ್ರಿಗೆ ವಚನಗಳನ್ನ ಬೋಧಿಸ್ತೀರಿ. ಇನ್ನೊಂದು ಭಾಳ ಮುಖ್ಯ ಅಂಶ, ನಮ್ಮ ಹುಡುಗರು ನಿರುದ್ಯೋಗ ಸಮಸ್ಯೆಯಿಂದ ಸರಿಯಾಗಿ ಉದ್ಯೋಗ ಸಿಗದೆ ಯಾವುದೋ ಒಂದು ಸಿದ್ಧಾಂತಕ್ಕೋ ತತ್ವಕ್ಕೋ ಬೆನ್ನತ್ತಿ ತಮ್ಮ ಜೀವನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ನೀವು ಬೆಂಗಳೂರಿಗೆ ಬಂದು ಇಷ್ಟು ವರ್ಷ ಆಯ್ತಲ್ಲ, ಅಥವಾ ಬೆಂಗಳೂರಿನಂಥ ಅನೇಕ ನಗರಗಳು, ಬೆಂಗಳೂರು, ಮಂಗಳೂರು ಯಾವುದೇ ತೊಗೊಳ್ರಿ, ಯಾವ ಉದ್ಯೋಗಗಳನ್ನ ಮಾಡಿದ್ರೆ ಅದು ನಿಜಾರ್ಥದ ಕಾಯಕ ಆಗುತ್ತಾ? ಹೆಂಗೆ ನೀವು ಬದುಕನ್ನು ಕಟ್ಕೋಬೇಕು? ನೀವು ಹೆಂಗೆ ಕಟ್ಕೊಂಡ್ರಿ, ಹೆಂಗೆ ಕಟ್ಕೋಬೇಕು?
ಸರ್, ಇಲ್ಲಿ ಬದುಕು ಕಟ್ಟೋವನಿಗೆ ಗುರಿ ಇರಬೇಕು. ನಾನು ಇಲ್ಲಿ ನಾನು ಊರಿಗೆ ಹೋಗ್ಬೇಕಂದ್ರೆ ನಾನು ಬಸ್ಸಿಗೆ ಹತ್ತಬೇಕಾ, ಟ್ರೈನ್ಗೆ ಹತ್ತಬೇಕಾ, ಎಲ್ಲಿಗೆ ಹೋಗ್ಬೇಕಾ, ನಾನು ಫಸ್ಟ್ ಡಿಸೈಡ್ ಮಾಡ್ಬೇಕು.
ಹ್ಞೂ ಹ್ಞೂ
ನನ್ನ ಗುರಿ ಇಲ್ಲದೇ ನಾನು ಬಂದು ಏನೋ ಮಾಡ್ತೀನಿ ಅಂದ್ರೆ ಯಾರಿಂದ ಸಾಧ್ಯವಾಗಲ್ಲ.
ಅಂದರೆ ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಉದ್ದೇಶ ಇಟ್ಕೊಂಡು ಬರ್ಬೇಕು.
ಗುರಿ ಇಟ್ಕೊಂಡು ಬರಬೇಕು. ನಾನು ಏನೇನು ಮಾಡಬೇಕು, ಇಲ್ಲ ಇರಲಿ ಇಲ್ಲ ಸಾಯಲಿ ಬದುಕಲಿ, ಅಲ್ಲೇ ಬದುಕಬೇಕಂದು ಗುರಿ ಮಾಡ್ಕೊಂಡು ಬರಬೇಕು. ಹಾಗಿದ್ರೆ ಮಾತ್ರ ಬೆಂಗಳೂರು ಅನ್ನ ಕೊಡುತ್ತೆ, ಯಾರಿಗೆ ನಾವು ಕೊಡುತ್ತೆ, ನನಗಂತಲ್ಲ, ಎಲ್ಲೋ ಹೊರದೇಶರಿಗೂ ಅನ್ನ ಕೊಡ್ತದೆ ಬೆಂಗಳೂರು. ಜಗತ್ತಿನ ಇಂಥ ಬೆಂಗಳೂರು ಅಂತ ವಿಶಾಲವಾದ ಜನಗಳು ಮತ್ತು ಸಿಟಿ ಎಲ್ಲೂ ಸಿಗಲ್ಲ ನಿಮ್ಗೆ. ಅಷ್ಟೊಂದು ನಮ್ಮಲ್ಲಿ ಕರ್ನಾಟಕದಲ್ಲಿ ಎಲ್ಲರ ಥರ ಪ್ರೀತಿ ವಾತ್ಸಲ್ಯ ತುಂಬ ತುಂಬಿದೆ. ನೀವು ಡಿಸೈಡ್ ಮಾಡ್ಕೊಂಡು ಬಂದಾಗ PUC ಓದೋರಿಗೆ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಬೇರೆ ಬೇರೆ ವರ್ಕ್ಗಳಿದ್ದಾವೆ. ಈ ಅಟೆಂಡರ್ ವರ್ಕ್ಗಳು ಅಥವಾ ಟೆಲಿಕಾಲರ್ಸ್, ಸೆಕ್ಯೂರಿಟಿ ಅಥವಾ ರಿಸೆಪ್ಷನಿಸ್ಟ್ ಅಂತ ಬರ್ತಾರೆ.
ಸೆಕ್ಯೂರಿಟಿ.
ಡಿಗ್ರಿ ಮಾಡೋದ್ರಲ್ಲಿ ಎಲ್ಲರಿಗೂ ನಮ್ಮವ್ರಿಗೆ ಹೇಳ್ತೀನಿ, ದಯವಿಟ್ಟು ಹಣದಲ್ಲಿ ನೀವು ಮುಂದೆ ಹೋಗ್ಬೇಕಂದ್ರೆ ಬ್ಯಾಂಕಿಂಗ್ ಸೇರ್ಕೊಳ್ಳಿ. ಬ್ಯಾಂಕಿಂಗ್ ಸೆಕ್ಟರ್ ನೀವು ಸೇರಿಕೊಂಡ್ರೆ ಅವ್ರ ಭವಿಷ್ಯ ಉಜ್ವಲ ಆಗುತ್ತೆ. ಯಾಕಂದರೆ ಹಣದ ವ್ಯವಹಾರ ಹೆಂಗಾಗತ್ತೆ, ಫೈನಾನ್ಸಿಯಲ್ ಅಂದರೆ ಹೆಂಗೆ ಮಾಡಬೇಕು, ಹಣ ಹೆಂಗೆ ಅರ್ನ್ ಮಾಡಬೇಕು, ದುಡ್ಡು ಹೆಂಗೆ ಅರ್ನ್ ಮಾಡಬೇಕು, ನಾನು ಹ್ಯಾಂಗೆ ದುಡಿಬೇಕು, ಹೆಂಗೆ ಬೆಳಬೇಕು, ನಾನು ಏನು ಮಾಡಿದ್ರೆ ನಾನು ಬೇಗ ಮನೆ ಕಟ್ತೀನಿ, ಅಥವಾ ಅಪ್ಪ ಅಮ್ಮಗೆ ಹೆಂಗೆ ನೋಡ್ಕೋತೀನಿ, ಅಕ್ಕ ತಂಗಿಯ ಮದುವೆ ಹೆಂಗೆ ಮಾಡ್ತೀನಿ, ಈ ಸಮಾಜದ ಒಂದು ಹೆಸರು ಮಾಡ್ಬೇಕಂದ್ರೆ ಹೆಂಗಂತಂದ್ರೆ ಮೊದಲು ಮನುಷ್ಯನಿಗೆ ಆರ್ಥಿಕತೆ ಬೇಕಾಗತ್ತೆ. ಆರ್ಥಿಕತೆ ಸಿಗೋದೆಲ್ಲಿ? ಬ್ಯಾಂಕಿಂಗ್ ಫೀಲ್ಡಲ್ಲಿ.
ಹ್ಞೂ
ಅದನ್ನು ನಮ್ಮ ಇಡೀ ನಾಡಿನ ಜನತೆಗೆ ಜಾತಿ ರಹಿತ ವರ್ಣ ಐತೆ ಎಲ್ಲರೂ ಹೇಳೋದು, ಡಿಗ್ರಿ ಆದರೂ ಒಂದು ಬೈಕ್ ಲೈಸೆನ್ಸ್ ತೊಗೊಳ್ಳಿ, ಬೆಂಗಳೂರು ಬನ್ನಿ, ನನಗೆ ಆದಷ್ಟು ಮಟ್ಟಿಗೆ ಬ್ಯಾಂಕಿಂಗ್ ಸೆಕ್ಟರ್ ನಾನು ಕೊಡ್ತೀನಿ, ಜಾಬ್ ಕೊಡ್ತೀನಿ.
ಹ್ಞೂ ಏನು ಮಾಡಬೇಕು, ಪಾತ್ರ ಏನು ಅವ್ರದ್ದು?
ಎಕ್ಸಿಕ್ಯೂಟಿವ್ ಫಸ್ಟ್ ನಿಮ್ಮ ಬ್ಯಾಂಕ್ ತೊಗೊಳ್ಳೋದು ಎಕ್ಸಿಕ್ಯೂಟಿವ್ ಅಂತ ತೊಗೋತಾರೆ.
ಹ್ಞೂ
ಪ್ರೈವೇಟ್ ಬ್ಯಾಂಕ್, ಗೌರ್ಮೆಂಟ್ ಬ್ಯಾಂಕ್ ಸಿಗೋಲ್ಲ. ಗೌರ್ಮೆಂಟ್ ಬ್ಯಾಂಕ್ ನಿಮ್ಗೆ ಎಕ್ಸಾಮ್ ಬರಬೇಕು, ಪಾಸಾಗಿ ಇಂಟ್ರ್ಯೂ ಕೊಟ್ಟು ಬರಬೇಕಾಗತ್ತೆ. ಪ್ರೈವೇಟ್ ಬ್ಯಾಂಕಲ್ಲಿ ನಮಗೆಲ್ಲ ಲಿಂಕ್ ಇರುತ್ತೆ, ಹೇಳ್ತೀವಿ ಯಾರಿಗಾರ ಮೇಲಧಿಕಾರಿಗಳು, ನಮ್ಮ ಹುಡುಗ ತೊಗೋರಪ್ಪ, ಅದಪ್ಪ ನಮ್ಮ ಹುಡುಗಿ ತೊಗೋರಪ್ಪ.
ಏನು ಕೆಲಸ ಮಾಡ್ಬೇಕು ಅವ ಎಕ್ಸಿಕ್ಯೂಟಿವ್?
ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಸಪೋಸ್ ಈಗ ನಿಮಗೇನೋ ಫೈನಲಿ ನಿಮಗೇನೋ ಒಂದು ಮನೆ ತೊಗೊಳ್ತೀರಾ, ಅಥವಾ ಒಂದು ಸೈಟ್ ತೊಗೊಳ್ತೀರಾ, ಅಥವಾ ನಿಮ್ಗೆ ಏನೋ ಬಿಸ್ನೆಸ್ ಮಾಡೋಕೆ ನಿಮಗೆ ಒಂದು ಹಣ ಬೇಕು. ಸೊ ಬ್ಯಾಂಕ್ ಡೈರೆಕ್ಟಾಗಿ ಹೋಗೋಲ್ಲ, ಅಲ್ಲಿ ಎಕ್ಸಿಕ್ಯೂಟಿವ್ ಕಳಿಸ್ತಾರೆ. ಎಕ್ಸಿಕ್ಯೂಟಿವ್ ಹೋಗ್ಬಿಟ್ಟು ಅವ್ನು ಎಲ್ಲ ನೋಡ್ಕೊಂಬರ್ಬೇಕು, ಅದೇನು ಎತ್ತ ಅಂತ ಹೇಳ್ಬಿಟ್ಟು, ಕಸ್ಟಮರ್ದು ಪ್ರೊಫೈಲ್ ಏನು, ಕಸ್ಟಮರ್ ಎಲಿಜಿಬಿಲಿಟಿ ಏನು, ಕಸ್ಟಮರ್ ಅವ್ನ ರೀಪೇಮೆಂಟ್ ಕೆಪಾಸಿಟಿ ಇದಾನ ಅಥವಾ ಇಲ್ವಾ, ಅವನು ನನಗೆ ಫೈನಲ್ ಫಂಡ್ ಮಾಡ್ರೋ ಕಟ್ತಾನ ಆಯಿತು, ಇವೆಲ್ಲ ಅವ್ನು ರಿಪೋರ್ಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅವ್ನು ಎಲಿಜಿಬಿಲಿಟಿ ತಂದುಬಿಟ್ಟು ಸಿಸ್ಟಮಲ್ಲಿ ಹಾಕ್ಕೊಂಡ್ಬಿಟ್ಟು ಆ ಸಿಸ್ಟಮ್ ಪ್ರಕಾರ ಅವ್ನಿಗೆ ಏನು ಎಲಿಜಿಬಿಲಿಟಿ ಲೋನು ಅದು ಲೋನ್ ಮಾಡಿದ್ರೆ ಆವಾಗ ಅವ್ನು ಟಾರ್ಗೆಟ್ ಅಂತ ಕೊಡ್ತಾರೆ ಬ್ಯಾಂಕಲ್ಲಿ, 2 ಕೋಟಿ 3 ಕೋಟಿ. ಆ ಟಾರ್ಗೆಟ್ ರೀಚ್ ಆದರೆ ಈಗ ಸಪೋಸ್ ಒಂದು ಟಾರ್ಗೆಟ್ ರೀಚ್ ಮಾಡೋಕೆ ಒಂದು 30, 25, 30 ಸಾವಿರ ರೂಪಾಯಿ ಪೇಮೆಂಟ್ ಕೊಡ್ತಾರೆ. ಟಾರ್ಗೆಟ್ ಮಾಡಿ ರೀಚ್ ಮಾಡಿಬಿಟ್ರೆ ಅವನು 2 ಕೋಟಿ ಒಂದು ಟಾರ್ಗೆಟ್ ಕೊಟ್ಟಿರ್ತಾರೆ ಅಥವಾ ಒಂದು 5 ಕೋಟಿ, ಆ ಟಾರ್ಗೆಟ್ ರೀಚ್ ಮಾಡಿದ್ರೆ 25-30 ಸಾವಿರ ರೂಪಾಯಿ ಅಲ್ಲಿ ಇನ್ಸೆಂಟಿವ್ ಬರುತ್ತೆ.
ಹ್ಞೂ
ಆ ಇನ್ಸೆಂಟಿವ್ದಲ್ಲಿ ಬದುಕ್ತಿರಲ್ಲ, ಅರ್ನ್ ಜಾಸ್ತಿ ಮಾಡಿ ನಿಮ್ಗೆ ಓಡಾಡೋ ಶಕ್ತಿ ಅದ, ಯುವಕರು ಇರ್ತೀರ ಓಡಾಡಿ. ನಾನು ಅದೇ ಕೆಲಸ ಮಾಡೋದು. ನಾನು ಬಂದಾಗ ಸರ್ ನನ್ನ ಗಾಡಿ ಇದ್ದಿಲ್ಲ, ನಾನು 11 ತಿಂಗಳ ಬಸ್ಸಲ್ಲಿ ಓಡಾಡಿದ್ದೀನಿ, 1 ತಿಂಗಳ ಕಾಲ್ನಡಿಗೆಯಲ್ಲಿ ಓಡಾಡಿದ್ದೀನಿ.
ಹ್ಞೂ
ಬಸ್ಸು ಏನು ನಾನು ದುಡ್ಡು ಬಸ್ಸಿಗೆ ದುಡ್ಡು ಇಲ್ಲದಕ್ಕೆ. ಇವತ್ತು ನಾನು ಬೆಂಗಳೂರಲ್ಲಿ ಸಾಮ್ರಾಜ್ಯ ನಿರ್ಮಾಣ ಮಾಡಿದೆ, ಸ್ವಂತ ಆಫೀಸ್ ಇದೆ, ವರ್ಕರ್ಸ್ ಇದ್ದಾರೆ, ಮನೆ ಇದೆ, 4 ಜನ ತಂಗಿದರ ಮದುವೆ ಮಾಡಿದ್ದೀನಿ, ಅಪ್ಪ ಅಮ್ಮ ನೋಡಿದ್ದೀನಿ, ಸುಮಾರು ಪ್ರಾಪರ್ಟಿಗಳು ಮಾಡ್ಕೊಂಡಿದ್ದೀನಿ. ಜೊತೆಗೆ ಅದ್ರ ಜೊತೆಗೆ ನಾನು ಕಾಂಟ್ರಾಕ್ಟ್ ಬಿಸ್ನೆಸ್ ಫೀಲ್ಡ್ಗೆ ಹೋದೆ. ಕಾಂಟ್ರಾಕ್ಟು ಮತ್ತು ಫೈನಾನ್ಸ್ ಎರಡೂ ಮಾಡ್ತಾಯಿದ್ದೀನಿ. ಈ ಕಡೆ ಕಾಂಟ್ರಾಕ್ಟ್ ಮಾಡ್ತೀನಿ, ಈ ಕಡೆ ನಾನು ಕಾಂಟ್ರಾಕ್ಟ್ ವರ್ಕ್ ಒಂದು ತಿಂಗಳಿಗೆ ವರ್ಷಕ್ಕೆ 3 ಪ್ರಾಜೆಕ್ಟ್, ನಾನು ಹೆಚ್ಚಿಗೆ ಮಾಡೋಕ್ಕಲ್ಲ. 3ರಿಂದ 5 ಕೋಟಿ ಪ್ರಾಜೆಕ್ಟ್ಗಳು ಹಿಡಿತೀನಿ, 3 ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ತೀನಿ. ಫೈನಾನ್ಸೆಲ್ಲ ನಾನು ಕನ್ಸಲ್ಟೆಂಟ್ ಆದಾಗ ಮಿನಿಮಮ್ ಒಂದು 10ರಿಂದ 15 ಕೋಟಿ 20 ಕೋಟಿ ತಿಂಗಳಿಗೆ ನಾನು ಬಿಸ್ನೆಸ್ ಮಾಡ್ತೀನಿ.
ಹ್ಞೂ
ಅದ್ರಲ್ಲಿ ನನಗೆ ಯಾರೂ ಏನೂ ಕೊಡೋದು ಬೇಡ, ಬ್ಯಾಂಕಿಂದ ನನಗೆ ಪೇಮೆಂಟ್ ಬರುತ್ತೆ, ಆ ಪೇಮೆಂಟ್ TDS ಕಟ್ಟಾಗಿ ಬರುತ್ತೆ, ಅಲ್ಲಿ ITB ನಾನು ಫೈಲ್ ಆಗುತ್ತೆ. ಆ ಬಂದಿರೋ ಹಣದಲ್ಲಿಂದ 10% ತೆಗೆದುಬಿಟ್ಟು ನಾನು ಸಮಾಜ ಕೆಲಸ ಮಾಡ್ತೀನಿ. ಯಾರ ಹತ್ರನೂ 1 ರೂಪಾಯಿ ಕೇಳೋದಿಲ್ಲ, ಎಲ್ಲ ಕೇಳೋದು. ಈ ಕರ್ನಾಟಕ ಎಲ್ಲಿ ಕೇಳಿದ್ರೆ ಹೋಗ್ತೀವಿ ನಾವು.
ಹ್ಞೂ ಸರಿ, ನೀವು ಆ ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಪ್ರೈವೇಟ್ ಬ್ಯಾಂಕ್ನಲ್ಲಿ ಸಾಲ ಕೊಡಬೇಕಾದಾಗ ನೀವು ನಿಮ್ಮ ಪಾತ್ರ ಏನಲ್ಲಿ, ಹೆಂಗೆ ಅದನ್ನು ನಿರ್ವಹಿಸ್ತೀರಿ? ಇದು ಯಾಕಂದ್ರೆ ನಮ್ಮ ಹುಡುಗರಿಗೆ ಗೊತ್ತಿರಬೇಕು.
ನಾವು DSA, ನಾನು DSA, direct sales association ಅಂತಿರುತ್ತೆ, ಅಲ್ಲಿ ಆ ಒಂದು DSA ಕಾನ್ಸೆಪ್ಟಲ್ಲಿ ನಾವು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಒಂದು 16 ಬ್ಯಾಂಕಿಗೆ ನಾವು ಟೈಅಪ್ ಆಗಿರ್ತೀವಿ. ನಮಗೆ ಬ್ಯಾಂಕಿಗೆ ನಾವು ಬಿಸ್ನೆಸ್ ಪಾರ್ಟ್ನರ್ ಅಂತ ಮಾಡ್ಕೊಂಡು ಬರ್ತಾರೆ, ನಾವು ಅವ್ರಿಗೆ ಪಾರ್ಟ್ನರ್ ಕೊಡ್ತೀವಿ, ಆ್ಯಸ್ ಎ ಎಂಪ್ಲಾಯ್ ಟೈಪ್ ಇರ್ತೀವಿ.
ಹ್ಞೂ ಅಲ್ಲ, ಅದು ಪ್ರೈವೇಟ್ ಬ್ಯಾಂಕ್ ಇರುತ್ತೋ ನ್ಯಾಷನಲ್ ಬ್ಯಾಂಕು ಕೊಡ್ತಾರೆ?
ನ್ಯಾಷನಲ್ ಬ್ಯಾಂಕ್ ಎಲ್ಲ ಕಡೆ ಕೊಡ್ತಾರೆ, ಕೊಡ್ತಾರೆ. ಎಲ್ಲೂ ನೀವು ನ್ಯಾಷನಲ್ ಬ್ಯಾಂಕ್ ಮಾಡೋ ಪ್ರೈವೇಟ್ ಬ್ಯಾಂಕ್ ಎಲ್ಲೂ ಕಡೆ ಮಾಡೋದು ಸರ್.
ಕೊಡ್ತಾರೆ.
ನೀವು ಎಲ್ಲವರೆಗೂ ಬ್ಯಾಂಕಿಗೆ ನೀವು ಬಿಸ್ನೆಸ್ ಚೆನ್ನಾಗಿ ಬಿಸ್ನೆಸ್ ಕೊಡ್ತೀವಿ, ಒಳ್ಳೆ ಫೈಲ್ ಕೊಡ್ತೀರೋ, ಬ್ಯಾಂಕವ್ರು ನಿಮ್ಗೆ ಎಲ್ಲವನ್ನು ಸೌಲಭ್ಯ ಕೊಡ್ತಾರೆ.
ಹ್ಞೂ
ನೀವು ಕೊಡಲಿಲ್ಲ ಅಂದರೆ ಯಾರು ನಿಮ್ಗೆ ನೋಡಲ್ಲ.
ನೀವು ಆ ರೀತಿ ಯಾವ್ಯಾವ ಸಂಸ್ಥೆಗಳಿಗೆ ನಿಮ್ಮ ಮೂಲಕವಾಗಿ ನೆರವು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ರಿ? ಉದ್ಯೋಗವನ್ನು ಎಷ್ಟು ಜನ ಸೃಷ್ಟಿ ಮಾಡಿದ್ರಿ?
ಈ ಉದ್ಯೋಗ ಅಂತಂದ್ರೆ ಈಗ ಏನು ಸಾಫ್ಟ್ವೇರ್ ಡಿಪಾರ್ಟ್ಮೆಂಟ್ ಇದೆ, ಬಿಜಾಪುರ, ಬೀದರು, ಗುಲ್ಬರ್ಗ, ರಾಯಚೂರು ಈ ಕಡೆ ಸ್ವಲ್ಪ ತುಂಬ ಬಡತನದಲ್ಲಿರ್ತಕ್ಕಂಥ ಜನರ ರೈತರ ಮಕ್ಕಳು ಓದಿರಲ್ಲ.
ಹ್ಞೂ
ಅಲ್ಲಿ ಮಳೆ ಬಿದ್ದರೆ ಬೆಳೆ, ಬೆಳೆ ಇಲ್ಲಂದ್ರೆ ಮಳೆ ಇಲ್ಲಂದ್ರೆ ಬೆಳೆ ಇಲ್ಲ. ಅಂಥ ಮಕ್ಕಳಿಗೆ ನಾವು ಸುಮಾರು ಜನ ಇಲ್ಲಿವರೆಗೂ ಒಂದು 500 ಜನ ಮೇಲ್ಪಟ್ಟು ನಾವು ತಂದು ಹೌಸ್ ಕೀಪಿಂಗ್ ಕೆಲಸ ಕೊಟ್ಟಿದ್ದೀವಿ.
ಹ್ಞೂ
ಇನ್ನೂ ಮಾಡ್ತಾಯಿದ್ದಾರೆ. ಕಂಪ್ನಿನೇ ಅವ್ರಿಗೆ ರೂಮ್ ಕೊಡುತ್ತೆ, ಊಟ ಕೊಡುತ್ತೆ, ಎಲ್ಲ ಕೊಡುತ್ತೆ, ಪೇಮೆಂಟ್ ಗಾಡಿ ಕರ್ಕೊಂಡು ಕರ್ಕೊಂಡು ಎಲ್ಲ ಅವ್ರದ್ದೇ ಕೊಡ್ತಾರೆ. ನಾವು ಅದರಲ್ಲಿ ಏನೂ ಇಂಟರ್ಫೇರ್ ಇಲ್ಲ. ಕಂಪ್ನಿಯಿಂದ ನಾವು ದುಡ್ಡು ತೊಗೊಳ್ಳಲ್ಲ, ಇವ್ರ ಕಡೆಯಿಂದ ದುಡ್ಡು ತೊಗೊಳಲ್ಲ, ಫ್ರೀ ಸರ್ವಿಸ್ ಕೊಡ್ತೀವಿ.
ಸರ್ವಿಸ್.
ನಮ್ಮ ಆಫೀಸ್ ಅಡ್ರೆಸ್ ಕೊಡ್ತೀವಿ. ಬಂದ ತಕ್ಷಣ ನಮ್ಮ ಆಫೀಸಲ್ಲಿ ಫ್ರೆಶ್ ಆಗಿ ಎಲ್ಲ ಕೊಡ್ತೀವಿ. ಅಲ್ಲಿ ನಾವು ಗಾಡಿ ಕೊಟ್ಟು ಕಳಿಸ್ತೀವಿ ಅಲ್ಲಿ ಕಂಪ್ನಿಗೆ. ಕಂಪ್ನಿಯವ್ರು ಒಳಗಡೆ ತೊಗೊಂಡ್ಬಿಟ್ಟು ಕೆಲಸ ಮಾಡ್ತಾರೆ. ಸೊ ಅಷ್ಟೇ. ಅವರು ಕೊಡೋ ಟೈಮಲ್ಲಿ ಅವ್ರ ತಂದೆ ತಾಯಿದು ಮತ್ತು ಇವ್ರದ್ದೆಲ್ಲ ಕಂಪ್ಲೀಟಾಗಿ ಬಯೋಡೇಟಾ ಕೊಡಬೇಕು, ಅಲ್ಲಿ ಸೇರಿಸ್ಕೊಳ್ತೀವಿ. ಇನ್ನು ಎಜುಕೇಟೆಡಾಗಿ ಬಂದಾಗ ಅವ್ರದ್ದು ಅರ್ಹತೆ ಏನಿದೆ ಅದು ತಕ್ಕಂತೆ ನಾವು ಕೆಲಸಕ್ಕೆ ಇದು ಮಾಡ್ತೀವಿ. ಇನ್ನು ಕೆಲವ್ರಿಗೆ ಮಾಡ್ತಾ ಮಾಡ್ತಾ ಬಿಟ್ಟು ಹೋಗ್ತಾರೆ, ನಾವು ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದು, ಅದಕ್ಕೆ ನಮ್ಮ ಸಂಬಂಧ ಇಲ್ಲ. ಮತ್ತು ಅಲ್ಲಿ ಕಂಪ್ನಿ ಸೇರ್ಸೋದು ನಮ್ಮ ಜವಾಬ್ದಾರಿ. ಆಮೇಲೆ ನೀವು ಏನು ಮಾಡ್ತಾರೆ ನನಗೆ ಅದು ಸಂಬಂಧ ಇಲ್ಲ.